ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವು ನೋಡಾಕತ್ತೀರಿ UTTARKARNATAKA PRANKS. ನಾನು ನಿಮ್ಮ ವಿಶಾಲ್ ರವಿ ರೋಹಿತ್ ಅಂತ ಹೇಳಿ. ನೀವು ಕಮೆಂಟ್ ಮಾಡಿದ್ದನ್ನು ನೋಡಿ ನಾ ಭಾಳ ಖುಷಿಯಾಗೇನಿ. ಇನ್ ಮ್ಯಾಗ್ಲಿಂತ್ರ ಫುಲ್ ಜಬರ್ದಸ್ತ್ ಹುರುಪ್ಲಿಂತ್ರ ವಿಡಿಯೋ ಮಾಡ್ತೀನಿ, ನೋಡ್ತಾ ಇರ್ರಿ, ನಗ್ತಾ ಇರ್ರಿ, ಎಂಜಾಯ್ ಮಾಡ್ರಿ.
Hi sir, come no come sheet no.
ನಾವು ಹಂಗ ಶಾರ್ಟ್ ಫಿಲ್ಮ್ ಮಾಡ್ತಿರ್ತೇವ್ರಿ,
ಪಿಕ್ಚರ್ ಮಾಡೀವ್ರಿ ಆಲ್ರೆಡಿ.
ಹಾಂ ಸರ್. ಯಾವ್ದು ಸರ?
ಭಗೀರಥ ಅಂತ ಹೇಳಿರಿ.
ಹಾಂ ರೀ.
ಅದು ಬೆಂಕಿ ಒಳಗೆ ಜಿಗಿದಿರ್ತೈತ್ರಿ ಅದ.
ಹಾಂ ಹಾಂ ಸರ.
ಇವ್ರ ನಾವ ಡೈರೆಕ್ಷನ್ ರೀ ಅದ್ರದ್ದೆಲ್ಲ ಪೂರ್ತಿ.
ಹಾಂ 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 ಸರ.
ನಾವು ಈಗ ಆಲ್ರೆಡಿ 3 ಪಿಕ್ಚರ್ ಮಾಡೇನ್ರಿ ಈಗ ನಾ.
ಹಾಂ ರೀ ಸರ.
ಈಗ ಇನ್ನೊಂದು ಪಿಕ್ಚರ್ ಉಳ್ದೈತ್ರಿ, ಅದಕ್ಕೆ ಇವ್ರನ್ನ ಹಾಕೊಂಡು ಮಾಡಂತೇನ್ರಿ ಈಗ.
ಹಾಂ ಸರ.
ಹೀರೋ ಇವ್ರ ಅದಾರ ಹೀರೋ.
ಹಾಂ,
ಅದಕ್ಕೆ ಈಗ ಮುಂದಿನ ನೀನ ಹೇಳ ಅವ್ರಿಗೆ ಏನು ಹೇಳ್ಬೇಕು.
ಅದೇ ಏ thank you ರೀ ಸರ್, thank you ರೀ.
ಬೆಸ್ಟ್ ಆಫ್ ಲಕ್ ಸರ, ಒಳ್ಳೇದಾಗ್ಲಿ ರೀ.
ಇಲ್ಲ ಅದ್ರೊಳಗೆ ಇವ್ರದ್ದು ಏನೈತ್ರಿ, ಸ್ವಲ್ಪ ಬಜೆಟ್ ಕಮ್ಮಿ ಇದಲ್ರಿ, ಅಂದ್ರ ಎಲ್ಲಾರು ನಮ್ಮ ವಯಸ್ಸಿನವ್ರ ಸೇರ್ಕೊಂಡು ಮಾಡೋದ್ರಿ.
ಎಲ್ಲಾರು ಇಟ್ಕೊಂಡು ಮಾಡಂಗಿಲ್ಲ ರೀ.
ಅದ ರೀ.
ಹಾಂ ರೀ.
ಈಗ ನೋಡ್ರಿ, ಇದ್ರಲಿಂತ ರೊಕ್ಕ ಗಳಿಸಿದ ಮೇಲೆ ಒಂದು ದೊಡ್ಡ ಬಜೆಟ್ ಅಂತೆ ಅನ್ನೋದ್ರಿಪ್ಪ.
ಹೌದು ಸರ.
ಅದಕ್ಕೆ ಇವ್ರು ಏನತ್ತಾರ್ರಿ, ಅದು ಶೂಟಿಂಗ್ ನಡ್ದೈತಲ್ರಿ, ಅದ್ರೊಳಗೆ ಒಂದ್ ಬೆಂಕಿ ಒಳಗ ಹಾರುದಂತ ಒಂದ್ ಸೀನ್ ಬರ್ತೈತ್ರಿ.
ಹಾಂ ರೀ. ಹಾಂ ರೀ.
ಬಜೆಟ್ ಇಲ್ಲ ಅಂತೆ ಕರೆನ ಹಾರಪ್ಪ ಅಂತ ಅನ್ನತ್ತಾರ್ರಿ.
ಹಾಂ ರೀ.
ಹಾರಿದೆ ಅಂತೇನ್ರ ಮುಂದ್ ಅದಾದ್ಮ್ಯಾಗೂ ಇನ್ನೂ ಇದನ್ನ ಐತ್ರಿ, ವಿಡಿಯೋ ಶೂಟಿಂಗ್ ಐತ್ರಿ.
Okay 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 sir. ಹಾಂ ರೀ.
ಹಾ ರೀ. ಅದಕ್ಕ ಅವಾಗೆಲ್ಲ ಮತ್ ನನಗ ಆರಾಮಿಲ್ಲಾರ್ದಂಗ ಆತಂತೆ ಅಂದ್ರ ಸಮಸ್ಯೆ ಆಕೇತ್ಪ.
ಹ್ಞೂ.
ಅದಕ್ಕ ಅದ್ ಒಂದಕರ ನಂಗ ಡೂಪ್ ಕೊಡ, ಇಲ್ಲ ಅಂತೇನ್ರಿ ಏನಾರ ಅದನ್ನ ಬ್ಯಾರೆ ವ್ಯವಸ್ಥೆ ಮಾಡಿಸ್ರಿ ಅಂತೆ ಅಂದ್ರ ಇವ್ರು ಕೇಳುವಲ್ರಿಪ್ಪ.
ಅಷ್ಟು ಬಜೆಟ್ ಆಗಲ್ರಿಪ್ಪ ನಮ್ಮ ಕಡೆ. ಇವ್ರ ಕ್ರೇನ ಇದು ಮಾಡೋ ಹಿಂಗೆ ಹಿಂಗೆ ತೆಗಿತಾರಲ್ರಿಪ್ಪ, ಅದ ಹಿಂಗೆ ಮನುಷ್ಯರ ಕ್ರೇನಿಂದ ಹಿಂಗೆ ತೆಗಿತಾರಲ್ರಿ, ಅದನ್ನ ಮಾಡೋಣ ಅಂತಾರೆ.
ಹೌದು ತೋರ್ಸಿ. ಹೌದು ತೋರ್ಸಿ ಸರ.
ಅಷ್ಟು ಬಜೆಟ್ ಇಲ್ರಿ ನಮ್ಮ ಕಡೆ. ಈಗ ನಾವು ಲೋ ಬಜೆಟ್ನಾಗ ಮಾಡಂತೀವ್ರಿ ಎಲ್ಲ ಮಾಡಕ್.
ಇವ್ರು ಅದು ಕ್ರೇನು ತರ್ಸಾಕ್ವಲ್ಲ ಅನ್ನಾಗತ್ತಾರ್ರಿ.
ಹ್ಞೂ
ಡೈರೆಕ್ಟ್ ನೀ ಬೆಂಕ್ಯಾಗ ಜಿಗಿ ಹೊರಗ್ ನಾವು ಡಾಕ್ಟರ್ ನಿಲ್ಸಿರ್ತೇವಿ, ಏನ್ ಏನಾರ ಹೆಚ್ಚು ಕಮ್ಮಿ ಆದ್ರ ಅಲ್ಲೇ ನಿಂಗ ಇದನ್ ಮಾಡ್ತಾರ ಅಂತ ಅನ್ನತ್ತಾರ್ರಿ.
ಈಗ ಅಲ್ಲಿ
ಸರ, ಬೆಂಕಿ ಅಂದ್ರೇನ ಕೆಂಡ ಹಾಕಿದ್ದು ಏನ್
ಇಲ್ರಿ ಇಲ್ರಿ,
ಏ
ದಗ ದಗ ಉರಿದು?
ಬೆಂಕಿ ಹತ್ತಿರ.
ದಗ ದಗ ಉರಿದರಿ,
ಜಗದಾಗ ಉರಿದ್ರಿ,
ಒಂದ್ ಸ್ವಲ್ಪ ಪ್ರಶ್ನೆ ಕೇಳತ್ತೇನ್ ತಡ್ರಿ.
ಉರಿದರಿ ದಗ ದಗ. ಇಲ್ಲ ಇಲ್ರಿ,
ಈಗ ದಗ ದಗ ಉರಿದು ಏನ ಕೆಂಡ ಈ ಅಯ್ಯಪ್ಪ ಸ್ವಾಮಿ ಒಳಗೆ ಹೋಗಿರ್ತೇವಲ್ಲ ಆ ಟೈಪು ಏನ ಪೂರಾ ಕಡ್ಡಿ ಕರಿದ್ ಬೆಂಕಿ ಹಚ್ದಾಗ ದಗ್ ದಗ್ ಉರಿದಿರ್ತೈತಲ್ಲ ದೊಡ್ಡ ಬೆಂಕಿ.
ಏ ಅಂತದಲ್ರಿ. ಹಾ ದಗ ದಗ ಉರಿತೈತಲ್ರಿ.
ದಗ ದಗ ಬರೋದ್ರಿ.
ಆದ್ರಿ ಆ ಸೀನಾ ಅಂತದೈತ್ರಿ,
ಹಾಂ ರೀ.
ಈಗ ಹುಡುಗಿ ಜೊತೆ ಇವ ಜಗಳ ಮಾಡಿ ಸಾಯುದ್ರಿ. ಈಗ ಪೂರ್ತಿ ಲಾಸ್ಟ್ ಎಂಡ್ ಮೂಮೆಂಟ್ ರೀ ಇದ ಎಲ್ಲ ಆಗೇತ್ರಿ.
ಹಾಂ ರೀ. ಹಾಂ ಹಾಂ. ಆತ ಲವರ್ಸ್ ಇಬ್ರಿಗೂ ಇದಾಗೈತಿ,
ಹಾ ಹಾ
ಹಾ,
ಹುಡುಗಿಗೆ ಇವಂಗ ನ್ಯಾಯ ಬಂದೈತಿ.
ಹಾ
ಈಗ ಇವ ಪ್ರೇಮಿ ಹೋಗಿ ಬೆಂಕಿಯಾಗ ಜಿಗಿಬೇಕು.
ಹ್ಮ್ ಜಿಗಿಬೇಕು ಈಗ.
ಜಿಗಿಬೇಕ್ರಿ.
ಅವನ್ ಬದ್ಲಿ ಈಗ ಯಾರ ಜಿಗಿಬೇಕ್ರಿ ಅಷ್ಟೇ.
ಹಾಂ
ಅದ ಹೆಂಗ್ರಿ, ಈ ಕಡೆ ಜಿಗದ್ ಅಂದ್ರ ಆ ಕಡೆ ಹೊರ ಬರ್ಬೇಕ್ರಿ ಅವ.
ಹ್ಮ್
ಹಾಂ.
ಅದು ಮಾಡಾಕ ಅವ ಹೆದರಾತನ
ಸಿಸ್ಟಮ್ ಎಷ್ಟೈತ್ರಿ ಅದು?
ಐತ್ರಿ ಒಂದ್ 50 ಮೀಟರ್.
5 ಫೂಟ್ 5 ಫೂಟ್ ಜಾಗ ಐತ್ರಿ ಅದ.
ಹಾ, 5 ಫೂಟ್ ಜಾಗ ಐತದ. 5 5 5.5 ಫೂಟ್ ಜಾಗ ಐತ್ರಿ.
ನಮಗ ಕ್ಯಾಮ್ರಾದಾಗ ಫ್ರಂಟ್ ಆಂಗಲ್ ಅಷ್ಟ ಕಾಣಿಸ್ತೈತ್ರಿ.
ಅಂದ್ರ ಅಷ್ಟ.
ಹ್ಞೂ
ಈಗೆಲ್ಲ ರೆಡಿ ಮಾಡಿ ಇಟ್ಟಾರ ಈಗ ಅವರೆಲ್ಲ, ಬೆಂಕಿ ಎಲ್ಲ ರೆಡಿ ಮಾಡಿ ಇಟ್ಟಾರ ಈಗ ಅದ.
ಹ್ಞೂ.
ಈಗ ಏನ್ ನೀವು ಕರ್ಕೊಂಬರ ಅಂತೀವಿ ಅಂದ್ರೆ ಯಾರನ್ನಾರ ಅಂತಂದ್ರೆ ಅವರೆಲ್ಲ ಹಚ್ಚಿ ರೆಡಿ ಮಾಡ್ಬಿಡ್ತಾರೆ ಈಗ ಅಷ್ಟೇ.
ಅದಕ್ಕೆ ನೋಡಾಕತ್ತೇವ್ರಿ ಯಾರ
ಅದಕ್ಕೆ ಡೂಪ್ ಕೊಡಂತೆ ಅಂದ್ರ ಇವು ಕರೆ ಕರೆ ಬೆಂಕಿ ಒಳಗೆ ಯಾರು ಜಿಗಿತಾರ್ರಿ?
ಸರಿ, ಓಕೆ ಸರ, ರಿಸ್ಕ್ ಅದ ಹೊಸಗ್ನ
ಹಾ ರೀ. ಹ್ಞೂ ಹೌದ್ರಿ.
ಅಲ್ರಿ. ಈಗ ಒಬ್ಬ ಮನುಷ್ಯ ಇದು ಅಲ್ರಿ ಫೇಮಸ್ ಆಗ್ಬೇಕಂದ್ರ ಮಾಡಬೇಕಲ್ರಿ.
ನಾ ಸೀನಿಗೆ ಒಪ್ಕೊಂಡೆ ಅಂತ ಮಾಡಬೇಕ್ರಿ ಸರ.
ಈಗ ಅದಕ್ಕೆ ಇವ
ಹಾಂ
ಒಂದ್ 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 ಸರ, ನಾ ಈಗ ಇವ್ರ ಡ್ರೈವರ್ ಸಾಹೇಬ್ರ ಸೀನ್ಯಾಗ ಓಕೆ ಆಗ್ಬೇಕಾದ್ರ ಮಾಡಬೇಕು ಕರೆಕ್ಟ್.
ಹಾಂ ರೀ. ಹ್ಞೂ
ಹಾ ರೀ.
ಈಗ 5 ಫೂಟ್ ಒಳಗೆ ಜಂಪ್ ಮಾಡ್ತಿರ್ತಾರ ಅವ್ರು.
ಹಾ
ಹೆಂಗೆ ಪ್ರೇಮಿದ ಹೋತಕ್ಕಿದ ಸೆಕೆಂಡ್ರಿ ಬಿಡ್ರಿ ಆಕಿ,
ಹಾಂ
ಹಾ ರೀ.
ಇವ್ರ ಪ್ರೇಮ ಮಾಡಿದ್ದಕ್ಕೆ ಇವ್ರ ಸಾಯಕ್ ಹೊಂಟಾರ. ಈಗ
ಹಾಂ
ಹೌದ್ರಿ.
5 ಫೂಟ್ ಬೆಂಕಿ ಒಳಗೆ ಜಿಗಿಬೇಕು, ಉರಿ ಬೆಂಕಿ ಒಳಗೆ.
ಹ್ಞೂ ಹಾಂ ರೀ. ಹಾಂ ಹಾಂ
ಹಾಂ.
ಫಾರ್ ಎಕ್ಸಾಂಪಲ್ ಇವ್ರಿಗೆ ಏನಕ್ಕೆ ಏನಾರ ಆದ್ರ ಜವಾಬ್ದಾರಿ ಯಾರ್ರಿ?
ಅದನ್ನ ಹೇಳಿದ್ರೆ ಇವ ಕಮ್
Sir sir sir
ಏನಾಗಲ್ರಿ ಸರ,
ಬಜೆಟ್ ರೀ.
sir, one second, one second
ಏನಾಗಲ್ರಿ, ಏನಾಗಲ್ಲ, ಅದು ಏನಾಗಲ್ಲ.
ಅಲ್ಲೋಪ ಅವ್ರ ಬಾಯಿ ಬಿಚ್ಚಿ ಹೇಳಕತ್ತಿಲ್ಲ ಏನ್ಕೇನಾರ ಆಗ್ತೈತೆ ಅಂತ ಹೇಳಿ.
ಹ್ಞೂ ಏ ನಿಮ್ಗೆ ಅಷ್ಟು ರೊಕ್ಕ ಕೊಟ್ಟಿವಲ್ರಿ ನಾವು.
sir.
ನೀವು
ಅಷ್ಟ್ ರೊಕ್ಕ ಕೊಟ್ರ ನನ್ ಜೀವಕ್ ರೊಕ್ಕ ಕೊಟ್ರ ನೀವು?
ಏನ ನೀವು ನೋಡ್ರಿ, ಯಾರಿಗಾರ ಅರೇಂಜ್ ಯಾರು
ಎಷ್ಟು ಕೊಟ್ಟಿರಿ ನೀವು ಸರ್? ಸರ್ ಎಷ್ಟು ಕೊಟ್ಟಾರ್ರಿ ಅವ್ರು?
10,000 ರೂಪಾಯಿ ಕೊಟ್ಟಾರ್ರಿ.
10,000ಕ್ಕೆ ರೀ.
ನಾರ ಜಿಗಿತೀರೇನ್ರಿ?
ಕೈ ಮುಗಿತೀವಿ.
ನಿನಗೆ ಒಂದು ಶಾರ್ಟಿಗೆ ಎಷ್ಟು ಕೊಡ್ತಿದ್ವಿ ನಾವು?
ಏ ಒಂದ್ 2 ನಿಮಿಷ ಕೆಲಸ ಸರ್.
10,000 ರೂಪಾಯಿ
ಹಾಂ, 10,000 ರೂಪಾಯಿ ಕೊಡ್ತಿದ್ವಿ.
7 ನಿಮಿಷದ ಕೆಲಸ ಕರೆಕ್ಟ್ ಸರ.
ಹಾ,
ಫಾರ್ ಎಕ್ಸಾಂಪಲ್ ಆಟೋಮೆಟಿಕ್ ನನಗೇನಾರ ಆಕೈತ್ರಿ ಅದ
ಏನು ಆಗುದಿಲ್ಲ,
ನೀವು ಏನು ಮಾಡ್ತೀವಿ ಗೊತ್ತಿಲ್ಲ, ನಂಗೆ ನ್ಯಾಚುರಲ್ ಬರ್ಬೇಕು ಸೀನ್ ಎಲ್ಲ, ನ್ಯಾಚುರಲ್ ಬರ್ಬೇಕು.
ಸರ್, ಅಂದರ್ ಸರಳಂಗಿಲ್ಲ
ನಾ ನ್ಯಾಚುರಲ್
ಸರ. ಅದ ಇದನ್ನ ಏನ್ರಿಪ್ಪ ಫೈರ್ ಎಕ್ಸಿಸ್ಟೆನ್ಸ್ ಅದನ್ನು ತೊಂಬರ್ತೈತೆ ತೋರಿಪ್ಪ.
ಹಾಂ ನಾವು ತರ್ತೇವೆ ಅದನ್ನು ತರ್ತೇವೆ.
ನಾನೇ ಹಿಡ್ಕೊಂಡು ನಿಂದಿರ್ತೇನೆ, ಜಿಗಿತೀರಿ ನೀವು?
ಅಲ್ರಿಪ್ಪ,
ಯಾಕೆ ಸರ?
ಪ್ರಾಬ್ಲಮ್ ಇರುತ್ತೆ ಸರ್ ಅದು.
ಏ ಹಿಂಗಾದ್ರೆ ನೀವು ಹೆಂಗೆ ಒಪ್ಪಿಸ್ರಿ ಒಪ್ಪಿಸ್ರಿಪ್ಪ.
ಏನ್ ಆಗಂಗಿಲ್ರಿ ಸರ್ ಅದ.
ನಾ ಅಲ್ಲಿ ಫೋನ್ ಮಾಡಿ ಹೇಳ್ತೇನೆ ಅವ್ರಿಗೆ, ರೆಡಿ ಮಾಡಕ್ಕೆ ಹೇಳಿನಲ್ಲಿ ಎಲ್ಲ.
ಸರ ಮಾಡ್ರಿ.
ಅಲ್ರಿಪ್ಪ, ಯಾಕಂದ್ರೆ ನಮಗೂ 3 ಮಂದಿ ಹೆಣ್ಮಕ್ಳು ಅದಾವ.
ಹಾ ರೀ. ಅಲ್ಲ ಅದ್ರಾಗ ಏನು ಹೋಗುದಿಲ್ರಿ ನಾವು.
ನಮ್ಗೆ ಯಾಕೆ ಬೇಕ್ರಿ ಇದು?
ನೀವು ಅದ್ರಾಗ ಉಳಿದ್ರು ನಾವು ಜಕ್ಕೊಂಡ್ರ ಬರ್ತೇವ್ರಿ ಹೊರಗೆ.
ಅದ್ರಾಗ ಬೀಳಾಕ್ ಚಾನ್ಸ್ ಇರಂಗಿಲ್ರಿ
ಹಾ ರೀ.
ಇಲ್ಲ ಹಗ್ಗ ಕಟ್ಕೊಂಡು ಹೋಗ್ಯಾರ ಬಿಡ್ರಿ, ಪಡ ಪಡ ಜಗ್ಗಿ ಬಿಡ್ತೇವೆ ಹಿಂಗೆ ಹಗ್ಗ.
ಮನುಷ್ಯಾಗ. ಒಂದ್ ಹೆಂಗಿರೋದು ಗೊತ್ತೈತ್ನರಿ, ಹೆಂಗಿರುತ್ತೆ ಹೇಳಿ ನರಿ ಅದು.
ಹಾ ರೀ.
ಮನುಷ್ಯಾಗ ಒಂದ್ ಭಯ ಇರ್ತೈತಿ, ಹೋಗ್ಬೇಕಪ್ಪ ನಾ ಜಿಗಿಬೇಕಪ್ಪ ಸಾಯ್ಬಾರ್ದಪ್ಪ ಅನ್ನೋದೊಂದು ಛಲ ಇರುತ್ತಲ್ಲೇ
ಹಾ ರೀ.
ಇಲ್ರಿ ಆ ಚಲಾತ ಬದಿಗಿಟ್ಬಿಡ್ರಿ ನೀವು, ಹೋಗಿ ಸುಮ್ಮನೆ ಹಾರುದ್ ಹಾರಿ, ನಾವು ಹಗ್ಗ ಕಟ್ಕೊಂಡು ಹೋಗ್ರಿ, ನಾವು ಜಗ್ತೇವಿ ಹಿಂದಿಂದ.
ಎಷ್ಟ್ ಮಾಡ್ತೀರಿ?
ಅಲ್ ಸರ. ಏನಕ್ಕೇನಾರ ಆದ್ರ
ಅದೇ
ಸರ್ ಏನು ಆಗಂಗಿಲ್ರಿ ಸರ್.
ಅಲ್ಲ ಅದಕ್ಕೆ ನಾವು ಜವಾಬ್ದಾರಿ ತೋರಿ.
ಕೇಳಿ ನೋಡ್ರಿ ಇಲ್ಲಿ ಅಣ್ಣಾರ,
ಹಾ ನಾವು
ಹಂಗಿರಂಗಿಲ್ಲ ಸರ್ ಅದು.
ನಾವು ಎಲ್ಲ ಗ್ಯಾರಂಟಿ ಕೊಡ್ತೇವೆ.
ಜವಾಬ್ದಾರಿ ತೋತೇವ್ ತೋರಿ.
ಏನೇ ಇನ್ಶೂರೆನ್ಸು ಮಾಡಿಸ್ತೇವೆ ನಿಮ್ದು.
ನಿಮ್ದು ಬೇಕಂದ್ರೆ ಈಗ ಇನ್ಶೂರೆನ್ಸ್ ಮುಗಿಸ್ಕೊಂಡು ಬೇಕಾದ್ರೆ ಹೋಗೋಣಂತ.
ಹ್ಞೂ ಯೋಚನೆ ಮಾಡೋ ಟೈಮ್ ಇಲ್ರಿ, ಸುಮ್ಮನೆ ಕರ್ಕೊಂಡು ಹೋಗಿ.
ಯೋಚನೆ ಅದಲ್ರಿ ಅದು, ಯಾಕಂದ್ರೆ ಓವರ್ ರಿಸ್ಕ್ ಬೆಂಕಿ
ಹಾ
ಇಲ್ರಿ ಅಣ್ಣಾರ,
ಸರ್.
ರಿಸ್ಕ್ ಅಲ್ರಿ.
ಏನಿಲ್ರಿ ಇವ ದಂಡ, ಇವು ದಂಡ ಕಾಣಂತೀವಲ್ರಿ, ಇವ ಹಿಂಗೆ ಮಾಡಿಟ್ಟಾನ, ಇವ್ ಹೆಂಗೆ ಬಗ ಬಗ ಉರ್ದ ತಂಡ ಆಗ್ಬಿಡ್ತಾವ್ರಿ ಇವ.
ಹ್ಞೂ ಹ್ಞೂ ಅದು ದಂಟ್ ಎಷ್ಟೈತಿ ನೋಡ್ರಿ ಹೈಟ್, ಅಷ್ಟ್ರೊಳಗೆ ಬೆಂಕಿ ಒಳಗೆ ನಾ ದಾಟಕೂಡ್ದು ಅಂದ್ರೆ ನಂದು ಪಿಕ್ಚರ ಮುಗಿದ್ರಿ.
ಹಾಂ ರೀ. ಏ ಹಂಗೆ ಮಾಡಂಗಿಲ್ರಿ,
ಏ ಇಲ್ಲ ಇಲ್ಲ,
ಹಂಗ ಇರಂಗಿಲ್ರಿ.
ಹಂಗೆ ದಂಟದು ಅಷ್ಟು ಉದ್ದ ಇರಂಗಿಲ್ರಿ ಅವ. ಸಣ್ಣ ಸಣ್ಣ ತುಕಡಿ ತುಕಡಿ ಮಾಡಿ ಹಿಂಗೆ ಗುಂಪು ಮಾಡಿ ಇಟ್ಟಾರಿ ಅವ್ರ.
ಹ್ಞೂ
ನೀವ್ ಏನು ಮಾಡೋದು?
ಕಾಮಣಕ್ ಸುಡಾಕ್ ಹೆಂಗ್ ಮಾಡಿರ್ತಾರಲ್ರಿ ಹಂಗ್
ಹಾಂ
ಹಾ
ಮಾಡ್ಯಾರ್ರಿ ಅವ್ರ ಅಷ್ಟೇ.
ಇವ ಏನಂತಾನ, ನಾ ಸಾಯ್ತೇನೆ ಅಂತ ಹೇಳಂತಾನ, ನಾ ಸಾಯ್ತೇನೆ
ನಡ್ರಿ ಬಿಡ್ರಿ ಗಾಡಿ ಬಿಡ್ರಿ.
ಹೋಗುನ್ರಿ,
ಅಂತಾನ ಇವ.
ಸೇಫ್ಟಿ ಎಲ್ಲ ಐತಿಲ್ರಿ ಮತ್ತೆ?
ಸೇಫ್ಟಿ ಐತ್ ತೋರಿ.
ಅಂತ ಪರಿ ಸೇಫ್ಟಿ ಇರಂಗಿಲ್ಲ.
ಹಾ,
ಈಗ ಕುಲ್ಲಾನ ಹೇಳ್ತೇನೆ, ಮತ್ತೆ
ಏ
ಆ ರೊಕ್ಕ ಗಿಕ್ಕ
ಅಲ್ಲೊಮ್ಮೆ ತಕರಾರು ಮಾಡ್ಬಾರ್ದು ನಮಗೆ.
ಏ
ಮತ್ತ್ ಖರ್ಚು ಮಾಡಕ್
ಮೊದ್ಲ ರೊಕ್ಕ ಇಲ್ಲ ನಮ್ಗೆ,
ಈಗ ನೋಡ, ನಾ ಒಪ್ಪಸ್ ಅಂದಿದ್ದಿ, ನಾ ಒಪ್ಸೇನ ಅವ್ರಿಗೆ.
ಆಗಂಗಿಲ್ಲ ಸರ್. ನನ್ ಇಲ್ಲ ಸರ್, ರೊಕ್ಕ ಖರ್ಚು ಮಾಡಕ್ ಆಗಲ್ಲ
ನಂಗೆ ಅದು ಗೊತ್ತಿಲ್ಲ. ನಾ ನೋಡ್ರಿ ಸರ, ನಾವು ನಿಮ್ಗೆ ರೊಕ್ಕ ಕೊಟ್ಟಿವಿ ಏನು
ಸೇಫ್ಟಿ ಬೇಕು, ಇಲ್ಲಂದ್ರೆ ನಮ್ದು ಬಸ್ ಬಂತ ಸರ, ನಮ್ದೇನ ದಯವಿಟ್ಟು ಕೈ ಮುಗಿತೀವಿ, ಅದ್ರದ್ದೇನು
ಹಾ ರೀ. ಹಾ ರೀ. ಹಂಗಲ್ ಸರ,
ಸರ್.
ಹಂಗಲ್ಲ ಸರ.
ಏನಿಲ್ಲ, ಸಿಂಪಲ್.
ಸೇಫ್ಟಿ
ಸೇಫ್ಟಿ
ಯಾಕಂದ್ರೆ ನಾವು
ಈಗ ಬೂಟ್
ಸೇಫ್ಟಿ ಐತ್ರಿ, ಸೇಫ್ಟಿ.
ಇಲ್ಲ ಇಲ್ಲ ಇಲ್ಲ, ಕೇಳ್ರಿ.
ಇರುತ್ತ, ಒಂದ್ ಮಾತೈತೆ ಕೇಳ್ರಿ,
ಹಾ ಸರ್.
ಹಾಂ ರೀ.
ಮತ್ತು ಸುಮ್ಮನೆ ನಮ್ಗೆ ಯಾಕಂದು
ಆಯ್ತು ಸರ, ನೀವು ಫೇಮಸ್ ಹಾಕಿರಿ. ನಿಮ್ದು ಸ್ಟಾರ್ಟಿಂಗ್ ಇದು ಇಂಟ್ರೊಡಕ್ಷನ್ದಾಗ ನಿಮ್ದು ಫೋಟೋ ತೋರಿಸ್ತೇವ್ರಿ ನಾವು.
ಹಾ, ಫೋಟೋ ತೋಡ್ ಹಾಕ್ತೀವಿ
ಅದು ಸೆಕೆಂಡ್ರಿ ಬಿಡ್ರಿ ಅದು.
ನೀವೆಲ್ಲ ಸುಳ್ಳು ಸುಳ್ಳು ಕಮೆಂಟ್ ಮಾಡಿ ಕೊಡಕ್ಕೆ ಹೋಗ್ಬೇಡ್ರಿ ಅವ್ರಿಗೆ.
ಸರ್. ಏನ್ ಗೊತ್ತ್ರಿ, ನಮ್ದು ಬಜೆಟ್ ಇಲ್ಲ, ಲೋ ಬಜೆಟ್ನಾಗ ಏನೋ ಒಂದು ಮಾಡ್ಬೇಕಂತ ಮಾಡಾಕತ್ತೀವಿ. ಆಕ್ಚುಲಿ ನಮ್ದು ಸ್ಟಾರ್ಟ್ ಆತಪ್ಪ ಅಂದ್ರೆ ನಿಮ್ಗೂ ಸೈಡ್ ಹಾಕೋತೀವಿ.
ಅಣ್ಣ ನೀರಂತೂ ಹಿಡ್ಕೊಂಡಿರ್ತೇವ್ರಿ. ಸೇಫ್ಟಿ ಅಂದ್ರೆ ಜಾಕೆಟ್ ಪಾಕೆಟ್ ಏನು ಕೊಡೋದಿಲ್ಲ ರೀ.
ಹಾ
ಯಾಕಂದ್ರೆ ಮನುಷ್ಯ ಅಲ್ಲ ನ್ಯಾಚುರಲ್ ಆಗಿ ಬೀಳಕ್ ಕಾಣ್ಬೇಕ್ರಿ. ನಾ ಈಗ ಹೇಳೇನ್ರಿ ಸ್ವಚ್ಛಂಗ ಚಪ್ಪಲ್ ಹಾಕೋಬೇಕು ಅಷ್ಟೇ, ಚಪ್ಪಲ್ಲ ಇಲ್ಲ ಬೂಟ್ ಅಂತ ಕೊಡ್ತೇವೆ ಅಷ್ಟೇ.
ಹಾ, ಬೂಟ್ ಒಂದ ಕೊಡ್ತೀವಿ, ಅದ್ರ ಮ್ಯಾಗ ಏನೂ ಆಗೋದಿಲ್ಲ.
ಹಾಂ
ಹಂಗಾರ ಆಗಂಗಿಲ್ಲ ತೋರಿ ಸರ್, ಅದು ರಿಸ್ಕ್ ಆಗುತ್ತಾ. ಬ್ಯಾಡ ತೋರಿ,
ಏ ಸರ್, ಏನ್ ರಿಸ್ಕ್ ಆಗೋದಿಲ್ಲ ಸರ್,
ಏನಾಗಲ್ಲ ರೀ ಏನಾರ 5 ನಿಮಿಷದ ಕೆಲಸ ಅದ.
ಬ್ಯಾಡ ತೋರಿ, ಬ್ಯಾಡ ಬ್ಯಾಡ್ರಿ.
ಏನಿಲ್ಲ.
ಏ ಇಲ್ಲ ಇಲ್ಲ ಇಲ್ಲ, ಸಾರಿ ಸರ್.
ಏ ಬಿಡ ಅವ್ರು
ಅಣ್ಣ ಏನಾಗುದಿಲ್ಲ ತೋರಿಪ್ಪ.
ಏ ಇಲ್ಲ ತೋರಿ, ಬ್ಯಾಡ ತೋರಿಪ್ಪ,
ಏ ಇಲ್ರಿ ಅಣ್ಣ, ಏನಾಗುದಿಲ್ರಿ.
ಏ
ಬ್ಯಾಡ ತೋರಿ, ಮತ್ತು ಸುಮ್ಮ ಸಮಸ್ಯೆ ಬೇಡ.
ಅಲ್ಲ ಸಮಸ್ಯೆ ಆಗಕ್ ಸಾಧ್ಯನೇ ಇಲ್ರಿ.
ಏ ಏನ್ ಆಗಂಗಿಲ್ರಿ ಸರ್, ಇನ್ಶೂರೆನ್ಸ್ ಮಾಡಿಸ್ತೇವಲ್ಲ ಮತ್ ನಿಮ್ದು
ಗಾಡಿ ಸೈಡ್ ಹಚ್ಚಿ ಇವ್ರಿಗೆ ಒಪ್ಪಿಸ್ಕೊಂಡ ಬರ್ರಿ ನೀವು. ನಂಗೆ ಅಲ್ಲಿ ಹೋದ್ಮ್ಯಾಗ ಕಿರಿಕಿರಿ ಆಗಬಾರ್ದು.
ಅಲ್ಲಿ
ಕಿರಿಕಿರಿ ಅನ್ನಕಿನ್ನ
ಯಾಕಂದ್ರೆ ಮೊನ್ನೆನೂ ಹಿಂಗ ಮಾಡಿ ಒಬ್ಬವ ಓಡೋಗ್ಯಾನ, ನಿಂದ್ರ ಬೆಂಕಿ ನೋಡಿ
ಟೈಮ್. ಹಾ
ನಮ್ಮ ಕಡೆ ಸರ್ ಒಂದು ಮಾತೇಳಿ,
ಓಡೋಗ್ಬಿಟ್ಟವ.
ಹೇಳ್ರಿ.
ನಮ್ದು ಒಂದ ನಿರ್ಧಾರ, ಓಡಿ ಹೋಗುದು ಪಾಳಿ ಹೋಗುದು ಸುಳ್ಳು.
ಹಾ ಹಾ, ಅವರು
ಹಾ,
ಆಕತ್ತಂದ್ರ ಆಕತ್ತಂತ ಹೇಳ್ತೇವೆ, ಇಲ್ಲಂದ್ರೆ ಇಲ್ಲ ಅಂತ ಹೇಳ್ತೇವೆ.
ಒಪ್ಕೊಂಡ್ರ. ಹಾ ಹಾ
ಸೇಫ್ಟಿ ಕೊಡ್ತೇನಂದ್ರ ಮುಂದಿನ ವಿಚಾರ, ಸೇಫ್ಟಿ ಇಲ್ಲಪ್ಪ ಅಂತಂದ್ರೆ ನಮ್ಮನ್ನೆಲ್ಲ ಇಳಿಸ್ರಿ, ನಾವು ಮುಂದೆ ನಮ್ಮ ದಾರಿ ನಾವು ನೋಡ್ಕೋತೇವೆ
ಹಾ
ಅಣ್ಣಾರ ಸೇಫ್ಟಿ ಅಂದ್ರೆ ಹೆಂಗೆ ಬೇಕು ನಿಮ್ಗೆ ಸೇಫ್ಟಿ ಅಂದ್ರೆ ಹೇಳ್ರಿ, ನೀವು ಹೇಳ್ರಿ ಸೇಫ್ಟಿ
ಸರ್.
ನಿಮ್ಗೆ ಏನ್ ಬೇಕು ಹೇಳ್ರಿ, ನಿಮ್ಗೆ ಏನ್ ಬೇಕಾ?
ಯಾವ ಯಾವ ಥರ.
ಈಗ ಬೂಟ್ ಕೊಡ್ತೇನೆ ಅಂದ್ರಿ ನೀವು,
ಹಾಂ ಬೂಟ್ ಕೊಡ್ತೇವ್ರಿ ಹೌದು.
ಹಾ,
ಒಂದನೇದ್ದು.
ಹ್ಞೂ
ಹಾ,
ಎರಡನೇದ್ದು ವಾಟರ್ ಜಾಕೆಟ್ ಬರ್ತಾವೆ
ಹ್ಞೂ ಏ ಅವೆಲ್ಲ ಕೊಟ್ರೆ ಅದು
what
ಸರ್.
ಏನಾಕೈತಿ?
ಈಗ ಹಾ ರೀ.
ಸರ್ ಒಂದು ವಿಷಯ ಹೇಳ್ತೀನಿ,
ಹಾ ರೀ.
ಹೇಳ್ರಿ ಹೇಳ್ರಿ ಹೇಳ್ರಿ, ನಿಮ್ದು ಹೇಳ್ರಿ.
ಇವ್ರಿಗೂ ರಿಸ್ಕ್ ಇರಂಗಿಲ್ಲ,
ಹ್ಮ್
ಹ್ಞೂ ಹ್ಞೂ
ನಮಗೂ ಇರಂಗಿಲ್ಲ. ಯಾಕೆ ಹೇಳ್ರಿ? ಈಗ ಜಂಪ್ ಮನುಷ್ಯ ಹೊಡೆದಂತ ಇಟ್ಕೋರಿ, ಬೆಂಕಿ ಹತ್ಲೆ ಅದ, ನೀರ್ ಇರುತ್ತ.
ಒಳಗೆ ಏನಾಕೈತಿ? ಹಾ ಈಗ ಅದಕ್ಕ ಸರ
ನಿಮ್ದು ಹೇಳಿದ್ದೆ ಅರ್ಥ ಆತ್ ಸರ್. ಆದ್ರೆ ಇಲ್ಲಿ ಏನಾಗೈತಿ, ನಮ್ದು ಖರ್ಚು ಮಾಡಾಕ ಅಷ್ಟು ಬಜೆಟ್ ಇಲ್ಲ.
ಇವ್ರದ
ಯಾಕಂದ್ರೆ ಶೂಸು ಸರ್ ನಿಮ್ ಇಷ್ಟ ಅಂತ ಹಂಗೆಲ್ಲ ಹೇಳಕ್ ಹೋಗ್ಬೇಡ್ರಿ.
ನಿಮ್ಮ ವಿಚಾರ ಸರ್. ಹೌದು ಸರ್.
ಅವರು ಒಪ್ಪದವ್ರನ್ನ ನೀವು ಏನ್ ಬೇಕಾದ ಇದನ್ ಮಾಡಿ.
ಬ್ಯಾಡ ತೋರಿ, ಬ್ಯಾಡ ಬ್ಯಾಡ್ರಿ, ಆಗ್ಲ ಅಂತ ಮತ್ತೆ ಹೋಗ್ರದು.
ಇಲ್ಲ ಮತ್ತೆ ಆಮ್ಯಾಗ ಅಲ್ಲಿ ಓಡೋದ್ರೆ ಏನು ಮಾಡ್ತೀನಿ ಮತ್ತೆ ಆಮ್ಯಾಗ?
ಏ ಅಲ್ಲಿ ಜಿಗ್ಸಾಕ್ ಬರ್ತಿರ್ಲಿಲ್ಲನ?
ಏ ನಾವು ಓಪನ್ ಆಗಿ ಇಲ್ಲೇ ಓಪನ್ ಆಗಿ ಹೇಳ್ಬಿಟ್ಟೇನ್ರ, ಸೇಫ್ಟಿ ಬೇಕು.
ಅದಕ್ಕೆ ನಾನು ಓಪನ್ ಆಗಿ ಹೇಳ್ಬಿಟ್ಟೆ ಅವ್ರಿಗೆ, ಹಿಂಗೈತೆ ನೋಡ್ರಪ್ಪ ಅಂತಂದೆ.
ಹಾಂ, ಹಂಗಾರೆ ಬ್ಯಾಡ್ರಿ, ಇಲ್ಲೇ ತರ್ಬಿಸ್ರಿ, ಬೇರೆ ಯಾವ ಬಸ್ ಇದ್ರೆ ಹೋಗ್ತೇವೆ ನಾವು.
ಬೇಡ
ಏ ಬ್ಯಾಡ್ರಿ, ಇದು
ಬ್ಯಾಡ್ರಿ ಅಣ್ಣ, ಹೋಗುನ್ ಬರ್ರಿ.
ಏ
ಮುಗಿಸ್ಕೊಂಡ ಹೋಗ್ಬಿಡ್ರಿ
ಇವ್ರ ಪಿಕ್ಚರ್ ಒಳೆ ಸೈನ್ ಹಾಕೇನ್ರಿಪ್ಪ.
ಅದು ಬೇಕ್ರಿಪ್ಪ ನಮಗೆ, ನನಗೆ ಸೇಫ್ಟಿ ಬೇಕು ನೋಡ್ರಿ, ಸೇಫ್ಟಿ ಬೇಕ, ಬೂಟ್
ನನ್ ಜನ್ಮ ತೋಳಾಕ್ ನಿಂತಾರ್ರಿ ಇವ್ರ.
ಸರ್.
ನನ್ ಜನ್ಮ ತೋಳಾಕ್ ನಿಂತಾರ್ರಿ ಅವ್ರ.
ಬೇಕ, ಬೂಟ್ ಬೇಕ, ಪ್ಯಾಂಟಿಗೆ
ಬೂಟ್ ಐತಲ್ ಸರ, ಸೇಫ್ಟಿ ಬೂಟ್
ಬೂಟ್ ಕೊಡಸ್ತೇನ್ರಿ
ಅದ ರೀ, ಪ್ಯಾಂಟ್ ವಾಟರ್ ಪ್ಯಾಂಟ್ ಬೇಕು, ವಾಟರ್ ಶರ್ಟ್ ಬೇಕು.
ಐತಲ್ಲ,
ಪಟಕ್ನ ಅದೇನೋ ಸುಟ್ರು ನಾ ಜಿಗದ್ ಹೊರ ಬರ್ಗುಡ್ದ ನೀರು ಉಟ್ಟು ಅಲ್ಲೇ ಹೋಗಿರ್ತೈತಿ, ಬೆಂಕಿ ಎತ್ತಿರಂಗಿಲ್ಲ.
ಅವ್ರದ ಇದು ಕೋ ಡೈರೆಕ್ಟರ್
ಅಣ್ಣ.
Yes sir, no sir?
ಅಂತ ಅದಿದ್ರ ನಾನೇ ಜಿಗಿತಿದ್ದೆ ರೀ.
ಹಲೋ ಹಲೋ ಸರ್,
ಹೌದ್ರಿ, ಅದು ಬ್ಯಾಡ್ರಿ, ಅದು
ಹಾ ರೀ,
ಸರ್ ಅದು ಇದು ಕರ್ಕೊಂಬರ ಅಂತೀವಿ ಅವ್ರನ್ನ.
ಬೇಡ, ಕ್ಯಾನ್ಸಲ್. ಏ ಇಲ್ಲ, ಬರಂಗಿಲ್ಲ ತೋರಿ, ಬೇಡ. ನಮ್
ಬರ್ರಿ ಅಣ್ಣ.
ಅದೇ ಇದು ಸೇಫ್ಟಿ ಜಾಕೆಟ್ ಕೇಳಾಕತ್ತಾರ್ರಿ ಅವ್ರು.
ಸೇಫ್ಟಿ ಇದ್ರೆ ಅಷ್ಟೇ ಮಾಡ್ತೇವೆ, ಇಲ್ಲ ಅಂದ್ರೆ
ಸೇಫ್ಟಿ ಜಾಕೆಟ್ ಇಲ್ಲ ಅಂತಾನೆ ಹೇಳಿದ್ರು ಕೇಳವಲ್ರಿ ಅವ್ರು.
ಸೇಫ್ಟಿ ಜಾಕೆಟ್ ಇಲ್ಲ ನಾನೇ ಹೇಳಕತ್ತೇನೆ ಇಲ್ಲಿ
ಅವರು ಪ್ರೊಡ್ಯೂಸರು ಬೇಡ ಅಂತಾರ್ರಿ ಅವ್ರು.
ಬೇಡ ಬ್ಯಾಡ್ರಿ, ಬೇಡ ಬ್ಯಾಡ್ರಿ. ನಾವು
ಇವ್ರು ಹೀರೋ ಏನೇನ ಅಂತಾರ್ರಿ, ಏನೇನೋ ಹೇಳ್ಬಿಟ್ಟಾರಿ ಅವ್ರಿಗೆ, ಹಂಗೆ ಆಕೈತಿ ಹಿಂಗೆ ಆಕೈತಿ ಆರಾಮ್ ಆಕೈತಿ ಅಂತ ಹೇಳ್ಬಿಟ್ಟಾರಿ.
ಹೀರೋ ಏ ಅವ್ರ ಕಡೆ ತಪ್ಪಿಲ್ಲ ರೀ, ಅವ್ರ ಮತ್ತೆ ಅವ್ರನ್ನೂ ಸಿಗ್ಸಕ್ ಹೋಗ್ಬೇಡ್ರಿ ನೀವು.
ಹಾಂ ಮತ್ತು ಅವ್ರು ಹೀರೋದ್ ನೀವು ನೋಡ್ರಿ ಹಿಂಗೆ ಮಾಡ್ಬಿಟ್ರಿ ನೀವು.
ಸರ. ಇದ ಸಣ್ಣ ಬಜೆಟ್ ಮಾಡಾಕತ್ತಿದ್ ನಾವು, ನಮ್ದು ರೊಕ್ಕ ಹಾಕಿ ಮಾಡಕಿದ್ದ ಏನೋ ಒಂದ್ ಆಗ್ಲಿ ಅಂತಂದ ನಿಮಗೂ ಒಂದ್ ಹೆಲ್ಪ್ ಆಕೇತಲ್ಲ.
ಮಾಡ್ಕೊಂಬಿಡ್ರಿ ಸರ್, ಅದೆಲ್ಲ ರೆಡಿ ಮಾಡ್ಕೊ, ಬೆಂಕಿ ಹಚ್ಚಿ ರೆಡಿ ಮಾಡ್ಕೊರಿ ನೀವು ಪಟ್ ಪಟ್ಟ, ನಾವು ಕರ್ಕೊಂಬರತ್ತೀವಿ.
ಯಾಕಂದ್ರ ಅವ್ರಿಗೆ ಕೊಡೋದು ಶಾರ್ಟ್ ಅಮೌಂಟ್ ನಿಮಗ್ ಕೊಡಕತ್ತೀವಿ.
ಆಗಂಗಿಲ್ಲ ತೋರಿ, ನಾವು ಬರಂಗಿಲ್ಲ ಸರ. ನೀವು ಅಡ್ವಾನ್ಸ್ ಆಗಿ ಮಾತಾಡಕ್ ಹೋಗ್ಬೇಡ್ರಿ ಸರ.
ಹಾಂ ರೆಡಿ ಐತಲ್ಲ ರೀ,
ಹಂಗಲ್ ಸರ,
ನೀವು
ತಡಿ ಇಲ್ಲಿ
ಅಲ್ರಿ ಸರ್, ಈಗ ಇವ್ರು ನನಗ ಅಗ್ರಿಮೆಂಟ್ ಮಾಡಿಸ್ಕೊಂಡು ಜೀವ ತಿನ್ನಾಕತ್ತಾರ ಸರ್.
ಅಲ್ಲ ಅಗ್ರಿಮೆಂಟ್
ಈಗ ನನ್ ಜನ್ಮ ಹೊಡೆಯವ್ರ ನಿಂತಾರ್ರಿ ಇವ್ರ.
ಏನ್ ಮಾಡ್ತಿ ಬಿಡ್ತಿ ಗೊತ್ತಿಲ್ಲ ನನಗೆ, ಅದು ಕ್ಲಿಯರ್ ಆಗ್ಬೇಕು.
ಆಯ್ತು ತೋರಿ, ನಮ್ಮಲ್ಲೇ ಆಕ್ಸ್ಫರ್ಡ್ ಕಾಲೇಜ್ ಕಡೆ ಇಳಿಸ್ರಿ.
ನಾ ಕ್ಲಿಯರ್ ಮಾಡಿಸ್ತೇನೆ ರೀ ಸರ್, ನೀವು ಸುಮ್ಮನೆ ರೀ. ನೀವು ಏನು ಮೊನ್ನೆಯಿಂದ 10
ಏ ಬ್ಯಾಡ್ರಿ ಸರ.
ಏ ಸರ, ನೀವು ಹೋದ್ರು ನಾ ಅಲ್ಲಿ ಮಾಡಂಗಿಲ್ಲ ರೀ ಮತ್ತೆ ಇದ್ದಿದ್ದ
ಹಚ್ಚಿ ಬಿಟ್ರಿ ನೀವು ಅಣ್ಣಾರ.
ಏ ಹಂಗ್ ಮಾಡ್ಬ್ಯಾಡ್ರಿ ಸರ,
ಏ
ಸಾರಿ ಸರ,
ಬ್ಯಾಡ್ರಿ ಬ್ಯಾಡ್ರಿ.
ಮ್ಯಾಗಿಂದ ಪ್ರೆಷರ್ ಬೀಳತೈತಿ, ಹೆಂಗೆ ಮಾಡ್ತೀರ ಗೊತ್ತಿರಲಿ ನೀವು, ಪಟ ಪಟ ಮಾಡೋದು.
ದಯವಿಟ್ಟು ಕೈ ಮುಗಿತೀವಿ, ಸಾರಿ ಸರ. ಏನ್ರಿ
ಸಾರಿ ಅಂತ ಕೇಳಕ್ ಹೋಗ್ಬೇಡ, ಯಾಕಂದ್ರೆ ಇದು ಮೂರನೇ ಟೈಮ್ ಹಿಂಗ
ಇಲ್ಲ ಅಂದ್ರೆ ಹಾಕಿದ ಅಮೌಂಟ್ ಎಲ್ಲ ನನಗೆ ರೊಕ್ಕ ಬೇಕು.
ಅಲ್ಲ, ನಮಗೆ ಗೊತ್ತಿಲ್ಲ ರೀ ಅದು.
ಮಾಡಿ ಇದು ಮಾಡಂತಾರ ಅವ್ರು.
ಅಲ್ಲಿ ಹೋದ್ಮ್ಯಾಗ ನಿಮ್ಮದು ಹೆಸರು ಕೆಡ್ತದ ಸರ.
ಈಗ ಅಲ್ಲೋ
ನಾವು ಒಲ್ಲೆ ಅಂದ್ರೆ ಅವ್ರು ಏನು ಮಾಡ್ತಾರೆ ರೀ?
ಎಡಿಟ್ ಮಾಡಕಂತ ಹೇಳಕ್ ಹೋಗ್ಬೇಡ್ರಿ ನೀವು, ನಂಗೆ ನ್ಯಾಚುರಲ್ ಬೇಕು.
ಅದು ನಿಮ್ಗೆ ಬಿಟ್ಟಿದ್ದು ಕೊಟ್ಟು, ನಿಮ್ಗೆ ಬಿಟ್ಟು ಕೊಟ್ಟು ವಿಷಯ ಅದ.
ಹಾಂ, ನ್ಯಾಚುರಲ್ ಬೇಕದು. ಅವ್ರು ನೀ ಹೆಂಗೆ ಒಪ್ಪಿಸ್ತಿ ವಾಪಸ್.
ಅಣ್ಣಾರ ಒಪ್ಕೊಂಬಿಡ್ರಿಪ್ಪ, ಹಂಗ ಮಾಡ್ಬ್ಯಾಡ್ರಿ ಅಣ್ಣ.
ಆಗಂಗಿಲ್ಲ ಸರ, ಸಾರಿ ಸರ್, ದಯವಿಟ್ಟು ಕೈ ಮುಗಿದು ಖಾಲಿ ಬೀಳ್ತೇವೆ ಬೇಕಾರೆ.
ಅಲ್ರಿ ನಾವ ನಿಮ್ ಕಾಲ್ ಬೀಳ್ತೇನೆ ತಡ್ರಿಪ್ಪ
ನಿಮ್ಮ ಸಂಬಂಧ ನಾನು ಖಾಲಿ ಬೀಳಿ
ಬ್ಯಾಡ್ರಿ
ಒಂದ್ಸತ,
ಏನೋರ್ಗೆ, ನಾನು ಖಾಲಿ ಬೀಳಿ ಏನೋರು ನಿಮ್ಮ ಸಂಬಂಧ.
ಗುರುಗಳ, ಬೇಡ ಬ್ಯಾಡ್ರಿ, ಬೇಡ ಬೇಡ.
ನಾನು ನಿಮ್ ಕಾಲಿಗೆ
ನಾನು
ಅಯ್ಯೋ
ಬೀಳ್ತೇನ್ರಿ,
ಅಣ್ಣಾರ ಖಾಲಿ ಬೀಳ್ತಾರೆ, ಖಾಲಿ ಬೀಳ್ತಾರೆ ಅಣ್ಣಾರ, ಕೇಳ್ತೇನೆ.
ಗುರುಗಳ, ನಿಮ್ಮ ಮೂರು ಮಂದಿ ನಾಣ ಮುಗಿತೇನೆ, ಬ್ಯಾಡ್ರಿ.
ಹಾಂ ಅಲ್ರಿ
ಅದೇನ ಅವ
ಬ್ಯಾಡ್ರಿ ಅಣ್ಣ.
ಅಣ್ಣಾರ, ಒಂದು 5 ನಿಮಿಷದ ರೀ ಕೇಳ್ರಿ ಇಲ್ಲಿ
ನೀವು ನವಲ್ಗುಂದ ಅಂದಲೆ ಬೇಡ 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 ತೋರಿ,
ಇಲ್ಲ
ಅಣ್ಣಾರೇ.
ನನ್ ಜೀವ ಹೊಡ್ಯಾಕ್ ನಿಂತಾರ್ರಿ, ಅವ್ರ ಕಾಲ್ ಯಾಕೆ
ನೋಡಿ
ಏ ಹೋಗ್ರಿ ಮಾರ್ಯಾರ, ಏ
ಮುಗಿತೀರಿ ನೀವು?
ನೋಡ್ರಿ ಇಲ್ಲಿ,
ಹೋಗ್ರಿ, ಬ್ಯಾಡ ತೆಗೀರಿ, ಡೋರ್ ತೆಗೀರಿ,
ಏ
ನನ್ನ ಲೈಫ್ ಪ್ರಶ್ನೆ
ಹೇಳ್ತೇನೆ,
ಬ್ಯಾಡ್ರಿ ಅಣ್ಣ,
ರೀ ಅಣ್ಣಾರೇ.
ಬ್ಯಾಡ ತೆಗೀರಿ ಹೇಳ್ತೇನೆ, ಏ
ಕೇಳ್ರಿ, ಬ್ಯಾಡ್ರಿ ಅಣ್ಣಾರ,
ಅಣ್ಣಾರೇ ಅಣ್ಣಾರ ಲೈಫ್
ತೆಗೀರಿ ಡೋರ್ ತೆಗೀರಿ ಹೇಳ್ತೇನೆ.
ಅಣ್ಣಾರ
ಪ್ರಶ್ನೆ, ನಂದು ಲೈಫ್ ಪ್ರಶ್ನೆ, ಇವನ್ ಲೈಫ್ ಪ್ರಶ್ನೆ.
ಸರ್ ಒಂದು ಮಾತು ಹೇಳ್ರಿ,
ಹಾಂ
ಹೇಳ್ರಿ
ನಿಮ್ಮ ಮೂರು ಮಂದಿ ಲೈಫ್ ಫಸ್ಟ್ ನೋಡ್ಕೊಡ್ದ ನನ್ನ ಲೈಫ್ ಹೋತಂದ್ರೆ ನಾನು
ನಿಮ್ ಲೈಫ್
ನಾವ್
ಏನಾಗಲ್ರಿ,
ಏನಾಗಂಗಿಲ್ರಿ.
ಇರ್ತೇವ್ರಿ.
5 ನಿಮಿಷ ರೀ ಅಣ್ಣಾರ, ಕೇಳ್ರಿ ಇಲ್ಲಿ.
ಸರ್ ಓಕೆ ಒಪ್ಕೋತೇನೆ, ಒಂದು ನಿಮಿಷ ತಡ್ರಿ, ನೀವೇ ಮಾಡಿಬಿಡ್ಬೇಕ್ರಿ ಅದು.
ಹಾಂ ಆಯ್ತು ರೀ, ಹೇಳ್ರಿ. ಹಾಂ ನಮಗೆ ನಾ ಅಲ್ರಿ ಡೈರೆಕ್ಷನ್ ನಾ ಹೆಂಗೆ ಮಾಡಕ್ ಬರ್ತೈತೆ ಹೇಳ್ರಿ.
ಡೈರೆಕ್ಷನ್ ರೀ ಅವ,
ಇರಲಿ,
ಹಾಂ ಡೈರೆಕ್ಷನ್ ಮಾಡೋದು ಹೆಂಗೆ ಹೇಳ್ರಿ?
ಡೈರೆಕ್ಷನ್ ಮಾಡೋದು ಯಾರು ಹೇಳಂಗಿಲ್ರಿ.
ಯಾರು ನಾ ಹೋದೆ ಅಂದ್ರೆ ಯಾರು ಮಾಡ್ತಾರೆ ಇಲ್ಲಿ ಡೈರೆಕ್ಷನ್?
ಹೀರೋನ್ ಕಡೆ ಮಾಡಿಸ್ರಿ, ಹೀರೋ ಕಡೆ ಮಾಡಿಸ್ರಿ.
ಡೈರೆಕ್ಷನ್ ನಂಗೆ ಗೊತ್ತಿರಂಗಿಲ್ರಿ, ಡೈರೆಕ್ಟರ್ ಅವ್ರಿ.
ಹೀರೋ ಕಡೆ ಈಗ ನೆಕ್ಸ್ಟ್ ಸೀನ್ ಅದಾವ್ರಿ ಅವನು ಎಲ್ಲ, ಮತ್ತೆ 3-4 ಪಿಕ್ಚರ್ಗೆ ಕಮಿಟ್ಮೆಂಟ್ ಕೊಟ್ಟಾರ.
ಎಲ್ಲಿ ತೋರಿ,
ಇವ ಹೋದ್ರ ಅಲ್ಲೇ ಎಲ್ಲ ಹೊಕ್ಕವ್ರಿ.
ನಂಗೆ ಇರಂಗಿಲ್ಲ ತೋರಿ, ಬ್ಯಾಡ ತೋರಿ, ಬೇಡ ಬ್ಯಾಡ ತೋರಿ,
ಅದ್ರ ಸಲುವಾಗಿ
ಅಲ್ರಿ ಅಣ್ಣ, ನಿಮ್ ಕಾಲ್
ಬೇಡ.
ನಿಮ್ಮನ್ನ ನಾವು ಹುಡ್ಕೇವ್ರಿ.
ಮುಗಿತೇನ್ರಿ, ಇದು ಒಂದ್ ಸತ,
ಯಪ್ಪ, ನಿಮ್ಮ ಕಾಲು ನಾನು ಮುಗಿತೇನೆ,
ಯಾಕಂದ್ರ
ಇದು ಬ್ಯಾಡ್ರಿ ಬ್ಯಾಡ್ರಿ, ಇದು
ಬ್ಯಾಡ್ರಿಪ್ಪ, ಬ್ಯಾಡ ಬೇಡ
ಇಲ್ಲ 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 ಇಲ್ಲ
ಒಂದ್ ಸತ
ಬೇಡ,
ನೀವು
ಒಂದ್ ಸೆಕೆಂಡ್.
ಬೆಂಕಿಯಾಗ ಜಿಗಿಸ್ಬಿಡ್ರಿ
ನೋಡಾಕ
ಏ ಬ್ಯಾಡ್ರಿಪ್ಪ, ಬೇಡ,
ಈಗ ನೀವು ನಿಮ್ಗೆಲ್ಲ ಗೊತ್ತೈತ್ರಿ ಇದ್ರ ಬಗ್ಗೆ,
ದಾಡ್ಸಿದ್ರಿ
ಹೋಗ್ರಿ ಮಾರಾರ,
ನೀವು ಮಾಡೇ ಮಾಡ್ತೀರಿ, ನಿಮ್ಗೆ ಗೊತ್ತೈತಿ ಎಲ್ಲ.
ಅಣ್ಣಾರ, ಕೇಳ್ರಿಲೆ.
ಬ್ಯಾಡ ತೋರಿ, ಬ್ಯಾಡ್ರಿ.
ನಗುದಲ್ರಿ, ನಗುದಲ್ಲ, ಇದು ಸೀರಿಯಸ್ ಮ್ಯಾಟ್ರಿ ಇದು.
ಇಲ್ಲ ಹಂಗ ಮಾಡಕ್ ಹೋಗ್ಬೇಡ್ರಿ.
ನೋಡಾಕ ದಾಡ್ಸಿದಾರ, ನಿನ್ನಂಗ ಅದಾರ, ಇವ್ರು ಬಿಟ್ರೆ ನಿಂಗೆ ಸಿಗಂಗಿಲ್ಲ.
ಯಾಕಂದ್ರ ಅವ್ರಿಗೆ
ಆಗುದಿಲ್ಲ, ನಾವು
ಪಟ್ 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 ಅವ್ರಿಗೆ ಡ್ರೆಸ್ ಚೇಂಜ್ ಮಾಡಿಸ
ಆಮ್ಯಾಗ ಇನ್ನೊಂದ್ ಏನಂದ್ರ
ಮಾಡೋದೂ ಇಲ್ರಿ, ನಾವು ಮಾಡೋದೂ ಇಲ್ಲ.
ಹೋಗೋಣಂತ.
ವಿಶಾಲ ಅವ್ರಿಗೆ ನಾಲೆಡ್ಜ್ ಐತಿ, ಅವ್ರಿಗೆ ನಾಲೆಡ್ಜ್ ಐತಿ, ಅದ್ರ ಅವ್ರು ಮಾಡ್ತಾರ
ಇದ್ದಿದ್ದತ್ತ ನೋಡ್ರಿ, ಓಪನ್ ಆಗಿ ಹೇಳ್ತೇನೆ ಸರ, ಏನ್ರಿ ನಾವು ಮಾಡೋದೂ ಇಲ್ಲ ಅದನ್ನ,
ಅಣ್ಣ. ನೀವು ಕ್ರೇನ್ ನಡ್ಸಿರಿ, ನಿಮಗ್
ಮಾಡ್ತಾರ ಮಾಡ್ತಾರ.
ಏನು ಆಗಂಗಿಲ್ಲ ಸರ,
ನಾಲೆಜ್ ಇರ್ತೈತ್ರಿ.
ಯಾಕಂದ್ರ ನೀರಿಂದು ಜಾಕೆಟ್ ಗಿಕೆಟ್ ಹೆಂಗ್ ಹೇಳಿದ್ರಲ್ಲ ಅವ್ರ, ಸೊ ನಾಲೆಡ್ಜ್ ಐತಿ ಅವ್ರಿಗೆ.
ಓಪನ್ ಆಗಿ ಹೇಳತ್ತೇನೆ ಸರ, ಆಗಂಗಿಲ್ಲ ಸರ.
ಅಲ್ಲ ಈಗ ನಿಮ್ಮ ವಾಟರ್ ಬೆಡ್ ಬೇಕನ್ನತ್ತೀರಿ, ವಾಟರ್ ಜಾಕೆಟ್
ಹೌದು, ಬೇಕ್ರಿ ಬೇಕ್ರಿ water
ನಾ
ಬೇಕನ್ನತ್ತೀರಿ, ಓಕೆ ರೀ.
jacket, water
ನಾವು 2 ಬಕೆಟ್ನಾಗ ನೀರ್ ಹಿಡ್ಕೊಂಡ್ ನಿಂದಿರ್ತೇವ್ರಿ.
ಹಾ
ಸರ್, ಒಂದು ಟ್ಯಾಂಕರ್ ನೀರು ತಂದು ನಿಂದ್ರಿಸ್ತೇನೆ ನಾ ಬೇಕಾರ ಅಲ್ಲಿ. ಈ ಸದ್ಯ ಫೋನ್ ಹಚ್ತೇನೆ ಬೇಕಾರ.
ಟ್ಯಾಂಕರ್ ಎಲ್ಲ ರೆಡಿ ಮಾಡಿ ಇಟ್ಟಾರ ತೋರಿ ಅವ್ರ.
ಬ್ಯಾಡ್ರಿ, ನಾನೇ ತರಿಸ್ತೇನೆ ಈಗ.
ಏನ್ರಿ ರೆಡಿ ಐತ್ರಿ ಅದೆಲ್ಲ.
ರೆಡಿ ಐತ್ರಿ ಸರ, ಅಲ್ಲೆಲ್ಲ ಇವೆಲ್ಲ ಏನಿಲ್ಲ.
ಬ್ಯಾಡ ಬ್ಯಾಡ್ರಿ, ಬ್ಯಾಡ ತೋರಿಪ್ಪ,
ಹಂಗ ನಾವು ಸೇಫ್ಟಿ ಎಲ್ಲಾರು ಮಾಡ್ಕೊಳಂಗಿಲ್ಲ.
ಯಾಕಂದ್ರ ಟ್ಯಾಂಕರ್ ಏನ ಜಾಸ್ತಿ ರೊಕ್ಕ ಹೋಗುದಿಲ್ಲ
ಬಟ್ ನೀವು ಜಾಕೆಟ್ ಕೊಡಂಗಿಲ್ಲ.
ಏ ಸೇಫ್ಟಿ ಐತಂತ ತೋರಿ ಸರ.
ಆದ್ರೆ ನಾ ಹೇಳ್ತೇನೆ ಈಗ ಜಾಕೆಟ್ ಕೊಡಂಗಿಲ್ಲ ಅಲ್ಲಿ, ನಾ ಈಗ ಹೇಳ್ತೇನೆ.
ಬ್ಯಾಡ ತೋರಿ ಸರ,
ಮತ್ತೆ ಅಲ್ಲಿ ಹೋದ್ಮ್ಯಾಗ ಜಾಕೆಟ್ ಬೇಕನ್ನಕ್ ಹೋಗ್ಬೇಡ.
ಬ್ಯಾಡ ಬ್ಯಾಡ ಬ್ಯಾಡ್ರಿ, ಬೇಡ ಬ್ಯಾಡ್ರಿ, ಅದ್ರ ಸುದ್ದಿನ ತೆಗಿಬೇಡ್ರಿ.
ಯಾಕಂದ್ರೆ ಹಿಂದಕ್ಕೊಮ್ಮೆ ಹಿಂಗ ಒಬ್ಬ ಜಾಕೆಟ್ ಬೇಕಂತೇಳಿ ಜಗಳ ಮಾಡಿ ಹೋಗ ನನ್ನ ಜೊತೆ ಏನ.
ಹ್ಮ್
ಅದಕ್ಕೆ ಈಗ ಏನೈತ್ರಿ, ಆಕ್ಸ್ಫರ್ಡ್ ಕಾಲೇಜ್ ಸ್ಟಾಪ್.
ಅದ್ರ ಸಲುವಾಗಿ ಈಗ ಕರ್ಕೊಂಡು ಹೋಗುದು ಇವ್ರಿಗೆ.
ಯಾರು ನಾ ಬರಂಗಿಲ್ರಿ ಅಲ್ಲಿ, ನೀವು ತಗೊಂಡು ಹೋಗಿ ಇಳಿಸಿದ್ರು ನಾ ಮಾಡಂಗಿಲ್ಲ ಅದು.
ನನಗಂತೂ ಇದು ಬ್ಯಾರೆ ಇಲ್ಲೇ ಒಳಸ್ಬಿಡ ಒಳಸ್ಬಿಡು ಒಳಸ್ಬಿಡ ಅವ್ರಿಗೆ.
ಹ್ಞೂ
ಬ್ಯಾಡ್ರಿ ಸರ, ಹಂಗ ಮಾಡ್ಬ್ಯಾಡ್ರಿ,
ಇಲ್ಲ ಇಲ್ಲ, ಸಾರಿ ಸರ.
ನೀವು ಹಿಂಗ ಮಾಡಿ ನೀವು
ನಂದೊಂದ್ ಜೀವ ಉಳಿಸ್ರಿ ಸರ.
ಸೊ ಸರ, ನಿಮ್ಮ ಜೀವ ಉಳಿಸ್ಕೊಡ್ದ ನಮ್ಮ ಜೀವ ಹೋಗಿರ್ತಾವ. ನನ್ನಿಂದ 4 ಮಂದಿ ಜೀವ ಐತಿ ಏನ್ರಿ.
ಸರ, ಏನು ಆಗಂಗಿಲ್ಲ ನಿಮಗೂ, ನಾವು ಗ್ಯಾರಂಟಿ ಕೊಡ್ತೇವಲ್ಲ.
ಬ್ಯಾಡ ಸರ, ಬೇಡ ಬೇಡ ಸರ, ಬ್ಯಾಡ ಸರ.
ಸರ ನನ್ನ ಪ್ರತಿಭೆ ಐತ್ರಿ ಸರ.
ಯಾಕಂದ್ರ
ಸರ ನಿಮ್ಮ
ಇವ ಎಂಥ ಒಳ್ಳೆ ಆಕ್ಟರ್ ಗೊತ್ತ್ರಿ
ನಿನಗಿಂತ
ಉತ್ಸಾಹ ನಿಮ್ಮ ಎಲ್ಲ ಐತ್ರಿ, ಆದ್ರೆ ನಮ್ಮ ಸಮಸ್ಯೆಕ್ಕವು ಬ್ಯಾಡ ಸರ.
ಇವ, ಇಂಥ ಒಳ್ಳೆ ಆಕ್ಟರ್ ಇವ ಅಲ್ರಿ. ಇಂಥ ಒಳ್ಳೆ ಆಕ್ಟರ್ಗೆ ನಾವು ಬೆಳೆಸ್ಬೇಕ್ರಿ. ನಾ
ಸುಮ್ಮ ನೀವು
ಸರ ನಿಮ್ದು ಒಂದ್
ಬೆಳ್ಸಾಕತ್ತೀನಿ.
ನಮ್ಮ ಟೈಮ್
ಸೈಡ್ ಕ್ಯಾರೆಕ್ಟರ್
ನಿಮಗೂ ಒಂದು
ವೇಸ್ಟ್ ಮಾಡತ್ತೀರಿ ಸರ.
ಬರ್ತೈತಿ.
ಸೈಡ್ ಹಾಕಿ ಸರ್, ಇಲ್ಲೇ ಗುರುಗಳ
ಸೈಡ್ ಕ್ಯಾರೆಕ್ಟರ್ ಕೊಡ್ತೇನೆ ರೀ ನಾಳೆ. ಅವ್ ದೊಡ್ಡನಂದ ಕ್ಯಾರೆಕ್ಟರ್ ನೋಡ್ರಿ
ಹಾ ಸರ.
ಇಲ್ಲೇ ಸೈಡ್ ಹಾಕಿ ಇಳಿತೇವೆ ನಾವು.
ಏ
ಬೇಡ
ಏ
ಬ್ಯಾಡ್ರಿ ಸರ,
ನಡಿ ನಡಿ,
ಇಲ್ಲ, ನಾ ಬಂದ್ರು ಅಲ್ಲಿ ಮಾಡಂಗಿಲ್ಲ ರೀ, ಇದ್ದಿದ್ದತ್ತ ನೋಡ್ರಿ ಓಪನ್ ಆಗಿ.
ಸುಮ್ಮನೆ ಸುಮ್ಮನೆ ಇದು ಮಾಡು.
ಜಿಗಿಸ್ಬಿಡೋಣ ಜಿಗಿಸ್ಬಿಡೋಣ.
ಹಾಂ ಸುಮ್ಮನೆ ಅಲ್ಲೇ ಹೊಡೆದ್ ಬಿಡ್ನಿ ಸರಿ. ಅಲ್ಲೇ ಹೋದ್ಮೇಲೆ
ಇದು
ಹೌದ್ರಿ, ಮಾಡಂಗಿಲ್ಲ ಅಷ್ಟೇ.
ನಾವು ಹಗ್ಗ ಹೆಚ್ಚಾರ ದುಗುಸಾಕ್ ಬರ್ತೈತಿ.
ಅದ್ರಾಗ ಏನೈತಿ ನಾವ್ರಿ ಮಾಡೋಣ
ಅಣ್ಣಾರ ಒಪ್ಕೊಂಬಿಡ್ರಿ ಅಣ್ಣಾರ, ಏನಾಗೋದೈತ್ರಿ?
ಆಗಂಗಿಲ್ರಿ, ಆಗಂಗಿಲ್ಲ, ಆಗಂಗಿಲ್ರಿ.
ಅಲ್ರಿ ಅಣ್ಣ, ನಂದು ಒಂದ ಜೀವ ಐತ್ರಿ.
ಅಲ್ಲಿ ನಿಮಗೆ ಒಂದು ಜೀವನ ಇದ್ರೆ ನಂದು 5 ಜೀವ ಐತ್ರಿ. 3 ಮಂದಿ ಹೆಣ್ಮಕ್ಳು, ಒಂದು ಹೆಂಡ್ತಿ, 4, ನಾವೊಬ್ಬ 5.
ನೋಡ್ರಿ ಅಣ್ಣ.
ಅಲ್ರಿ, ಅವ್ರಿಗೂ ಎಲ್ಲ ಇದು ಮಾಡ್ಕೊಡ್ತಾನ.
ಹಾಂ ರವಿ, ಎಲ್ಲ ಸಿಮೆಂಟ್ ಚಾಲ್ ಅದೀವೋ ಏನೋ ಸೆಟ್ಲ್ಮೆಂಟ್ಲಾಗ ಅದೀವೋ? ಹೌದಾ? ನಾ ಇಲ್ಲಿ ಕೇಶಾಪುರ ಕಡೆ ಬರ್ತೀಯ? ಹಾಂ, ಒಂದು ಸ್ವಲ್ಪ ಕೆಲಸ ಐತೆ ಬಾ. ಹ್ಞೂ, 10 ನಿಮಿಷ ಬಿಟ್ಟು ಬಾ, ಬರ್ತೇನೆ.
ಏನ್ ಜಲಲ್ ಮುಗಿಸ್ರಪ್ಪ, ಟೈಮ್ ಇಲ್ಲ ನನಗ.
ಅಲ್ಲೇ ಮುಗಿಸ್ರಿ, ಅವ್ರ ಟೈಮ್ ಇಲ್ಲ ಮತ್ತೆ.
ಅಲ್ಲ, ಏ ಇಲ್ ತೋರಿ ಅಣ್ಣ, ಹೋಗುನ್ ತೋರಿ.
ಸೈಡ್ ಹಾಕ್ರಿಲ್ಲ ಗಾಡಿ. ಅಣ್ಣ ಆಗಂಗಿಲ್ಲ ರೀ, ಸಾರಿ ಸರ.
ಏ ಬ್ಯಾಡ್ರಿ ಅಣ್ಣ, ಹೋಗುನ್ರಿ. ಏ ಇಲ್ರಿ ಅಣ್ಣ, ಹೋಗುನ್ರಿ.
ಹೌದ್ರಿ,
ಹಾ ರೀ ಅಣ್ಣ.
ಅಲ್ರಿ 5 ನಿಮಿಷದ ಕೆಲಸ ರೀ ಅಣ್ಣಾರ.
ನಿಮ್ಮ ವಿಚಾರ ಅದ. ಅಲ್ಲಂತಿ ನಾವು ಮಾಡಂಗಿಲ್ಲ ರೀ ಮನೆದ್ದು.
5 ನೋಡ್ರಿ, ನಿಮ್ಗೆ ಯಾರು ಇಷ್ಟು ರಿಕ್ವೆಸ್ಟ್ ಮಾಡ್ಕೊಂಡಿಲ್ಲ ಏನ?
ನಾವು ನಿಮ್ಗೆ ರಿಕ್ವೆಸ್ಟ್ ಅಲ್ರಿ, ಬೇಡ ಬ್ಯಾಡ್ರಿ, ಅದ
ಹಾಂ
ಅಲ್ರಿ ಅಣ್ಣ, ಏನಾಕೈತಿ ಹೇಳ್ರಿ?
ಸಂಚಾರನ ಬೇಡ. ಅಲ್ಲಿ ನೀವು ಮಾಡ್ಬೇಕ್ರಿ.
ಅಲ್ರಿ ನಂಗ ನಾ ಅದನ್ನೇ ಹೇಳತ್ತೇನಲ್ರಿ, ಈಗ ಸುಡ್ತಂತೆ ಅಂದ್ರ
ನಾನು ಅದ್ನ ಹೇಳತ್ತೇನೆ, ನಾನು ಒಲ್ಲೆ ಅಂತ ಹೇಳತ್ತೇನಲ್ರಿ.
ಗಾಡಿ ಗಾಡಿ
ಅಲ್ರಿ ಅಣ್ಣ,
ಅಲ್ರಿ, ಏನಾರ ಹೆಚ್ಚು ಕಡಿಮೆ ಆದ್ರಿ
ಗಾಡಿ ಸೈಡ್ ಹಾಕ್ರಿ
ಸುಡ್ತಂತೆ ಅಂದ್ರ
ಅವ್ರಿಗೆ ಏನಾರ ಹೆಚ್ಚು ಕಡಿಮೆ?
ಆತನ, ಗಾಡಿ ಸೈಡ್ ಹಾಕ್ರಿ, ಗಾಡಿ ಸೈಡ್ ಹಾಕ್ರಿ ಫಸ್ಟ್.
ಹಾಕ್ತೇನಂತ್ರಿ. ಸುಡ್ತಂತೆ ಅಂದ್ರ ಮತ್ ಮುಂದಿಂದು ಇವು ಶೂಟಿಂಗ್ ಮಾಡಾಕ್ ಆಗಂಗಿಲ್ರಿ ನನಗ.
ಸರ ಸುಡಂಗಿಲ್ರಿ. 5 ಫೂಟ್ನಾಗ ನೀವು ಜಿಗದ್ ಹೋಗ್ಬಿಡ್ತೀರಿ,
5 ನಿಮಿಷದ 5 ಕೆಲಸ,
ಬ್ಯಾಡ ತೋರಿ, ಬ್ಯಾಡ ಬೇಡ ಬೇಡ
ನೀವು ಜಿಗದ್ ಹೋಗ್ಬಿಡ್ತೀರಿ ಆ
5 ನಿಮಿಷದ
ಸರ್,
ಕಡೆಗೆ.
ಜಿಗಿದು ಹೋಗ್ಬಿಡ್ತೀರಿ ನೀವು.
ಬ್ಯಾಡ್ರಿ. ಅದನ್ನ ಅವ್ರು ಮಾಡಿಬಿಡನ್ರಿ, ಗಾಡಿ ಇಲ್ಲೇ ಸೈಡ್ ಹಾಕ್ರಿ ಆತನ.
ಅಲ್ಲ ಹಾಕುನಂತ್ರಿ,
ಯಾಕಂದ್ರ ಅವ್ರ
ಸರ್ ಗಾಡಿ ಸೈಡ್ ಹಾಕ್ರಿ.
ಅಲ್ಲ ಟೈಮ್ ಆಗತೈತ್ರಿ, ಹೋಗುನ್ರಿ
ಟೈಮ್
ಅದ
ಈಗ.
ಆಗತೈತಿ,
ನಾ ಬರಂಗಿಲ್ರಿ ಅಲ್ಲಿ.
ಬ್ಯಾಡ್ರಿ ಅಣ್ಣ, ಹೋಗುದರಿ.
ನೀವು ತಗೊಂಡು ನೀವು ಹೋಗ್ರಿ,
ಅಲ್ಲಿ ನಿಮಗ್ ಕರ್ಕೊಂಡ್ ಹೋಗುದ್ರಿ, ನಾವ್
ಅಲ್ಲ ನಾ ಮಾಡಂಗ ಇಲ್ಲಲ್ಲ ಅಲ್ಲಿ.
ನೀವು ಮಾಡಬೇಕು ಸರ, ನಾವು ಮಾಡಿಸ್ತೇವೆ.
ಮಾಡಿಸ್ತೇವ್ರಿ.
ನೀವು ಮಾಡಿಸಿದ್ರು, ನೀವು ಬೇಕಾದ್ ಮಾಡಿದ್ರು ಆಗುದಿಲ್ಲ. ಮತ್ತೆ ಹೇಳ್ತಾ ನೋಡ್ರಿ ನಾ ಫಸ್ಟ್.
ಇಲ್ರಿ ಅಣ್ಣ, ಅಲ್ಲಿ
ಆಯ್ತು ತೋರಿ ಹಂಗಾರೆ,
ಇಲ್ಲ, ಆಕೇತಿ ಮಾಡ್ಸೋರು.
ಮಾಡಿಸೋದ್ರಿ ಅಣ್ಣ.
ಮಾಡಿಸ್ಕೋರಿ ಹಂಗಾರೆ.
ಹಾ ರೀ.
ನಾ ಹೇಳ್ತಾ ನೋಡ್ರಿ ಇಲ್ಲಿ ನಮ್ಮ ಕಾಟ ಮಟ್ಕೆಟ್ಟು ನಮ್ಮ ಶಂಭುಗೆ ಫೋನ್ ಹಚ್ತಾನ.
ಹಾ ಏ ಅಣ್ಣ ಮಾಡ್ರಿ ಅಣ್ಣ, ನೀವು ಯಾರಿಗ್ರಿ 4 ಮಂದಿ ಬೌನ್ಸರ್ಸ್ಗೆ ಅವ್ರಿಗೆ ಹೇಳ್ಬಿಡ್ರಿ.
ಬೌನ್ಸರ್ಸ್ ಅಲ್ಲ,
ಆಯ್ತು,
ಹಾ ರೀ.
ನಾ ಕರೆಸ್ತೀನಿ, ಬೌನ್ಸರ್ಸ್ ಕರ್ಸ್ತೀನಿ ನಾನು.
ಹಾ
ಅವೆಲ್ಲ ಬೇಡ, ಅವು ಬಡ ಬಡ ಕರ್ಕೊಂಡು ಹೋಗೋರು.
ಬೌನ್ಸರ್ಸ್ ಅಲ್ಲ ತಡ್ರಿ ಹಂಗಾರ. ಅಲ್ಲ ನಿಮ್ಮ ತೊಗೊಂಡ್ ನೋಡ್ರಿ, ನೀವು ದುಗಿಸ್ತೀರ, ದುಗಿಸ್
ನನಗೆ ಈಗ ಟೈಮ್ ಇಲ್ಲ, ಅವ್ರನ್ನೆಲ್ಲ ಕರ್ಕೊಂಡು ಹೋಗಿ.
ಹಾ ರೀ.
ನೋಡ್ರಿ ಏನಾಗೋದೈತಿ ನೋಡೋಣ ಅಂತ ನಡ್ರಿ ಹಂಗಾರ.
ಹಾ ರೀ ಅಣ್ಣ.
ಏನ್ ಆಗಿಲ್ರಿ,
ಏನ್ ಆಗಲ್ರಿ, 5 ನಿಮಿಷದ ಕೆಲಸ ರೀ,
ಹೇಳ್ತಾನ ತೋರಿ, ನಾನು ಹೇಳೇನಿ.
ದುಗಿಸಿ ನಾವ
ಏನು ಆಗಲ್ರಿ.
ನೀವು ಜಿಗದ್
ಹೊರಗ್
ನಿಮ್ದು ನಾವು
ಹೋಗ್ಬಿಡ್ತೀರಿ.
ಇಲ್ಲ ಇಲ್ಲ,
ಗ್ಯಾರಂಟಿ,
ಜಕ್ಕೋತೇವ್ರಿಪ್ಪ.
ಆಲ್ ತೋರದ, ಆಲ್ ತೋರದ,
ನಮಗೂ ಭಾಳ
ನೀವು
ಆಲ್
ಇರ್ತೈತಿ, ನಿಮ್ ಜೀವ ಉಳಿಬೇಕು
ಖುಷಿಯಿಂದ
ತೋರದ ನೋಡು, ಅಲ್ಲಿ
ಅನ್ನೋದು
ಮಾಡ್ಬೇಕ, ಖುಷಿಯಿಂದ ಮಾಡ್ಬೇಕು ನೀವು.
ನೋಡುನ್ ತೋರಂಗ.
ಅಲ್ರಿ.
ಈಗ ನಿಮ್ದಾರ ನೋಡ್ರಿ ಅಂತ ನಮ್ದಾರ ನೋಡೋಣ ಅಂತ ಆತ್ ತೋರಿ ಹಂಗಾರ.
ಅಲ್ಲ, ಜೀವ ಉಳಿಬೇಕ್ರಿ ನಿಮ್ದು, ನಮ್ದು ಭಾಳ ಐತ್ರಿ ಅದ.
ಬ್ಯಾಡ ತೋರಿ, ಬ್ಯಾಡ ಬ್ಯಾಡ ತೋರದ,
ಏನ ಒಬ್ಬ ಮನುಷ್ಯನ ಜೀವನ ನಮಗೂ ಅರ್ಥ ಆಗೈತಿ ಏನ್ರಿ, ಅದ್ರ ಸಲುವಾಗಿ ಹೇಳಂತಿದ್ದೆ. ಏನ್ ಆಗಲ್ರಿ, 5 ನಿಮಿಷದ ಕೆಲಸ ತಗೋ.
ಬ್ಯಾಡ ತಡ್ರಿ. ನಿಮ್ಗೆ ಹಂಗ ನಾನು ಹೇಳಿದ್ರ ಅರ್ಥ ಆಗ್ಲಿಲ್ಲ,
ಹಾ ರೀ,
ನೋಡ್ಕೋರಿ ಹಂಗಾರ.
ಆಯ್ತು ರೀ. ಈಗ ಒಟ್ಟು ನೀವು ಮಾಡಾಕ್ ರೆಡಿ ಅದಿರಿಲ್ರಿ?
ಇಲ್ಲ ಆಗಂಗಿಲ್ಲ, ಆಗುದಿಲ್ರಿ,
ಏ ಮಾಡ್ರಿ ನೀವು. ಇಲ್ರಿ ಅಣ್ಣ, ಮಾಡ್ಬೇಕ್ರಿ ಅಣ್ಣ.
ನೋಡ್ರಿ ಸರ, ಹೆಂಗ್
ಆಗುದಿಲ್ರಿ
ಇಲ್ಲ ಇಲ್ಲ,
ಒಪ್ಪಿಸ್ತೀರಿ ಒಪ್ಪಿಸ್ರಿ ಅವ್ರು.
ರೀ
ಏ ಇಲ್ರಿ ಅಣ್ಣ, ನೀವು ಮಾಡ್ಬೇಕ ಸರ್.
10,000 ರೂಪಾಯಿ ಜಾಸ್ತಿ ಕೊಡ್ತೇವೆ ಅಂತ
ಸರ. ಒಂದು ಮಾತೈತೆ ಕೇಳ್ರಿ ನಾನು, ಸುಮ್ಮ ಗಾಡಿ ಸೈಡ್ ಹಾಕ್ರಿ ಅಷ್ಟೇ ಹೇಳ್ತೇನೆ ನಾನು.
ಹೇಳ್ರಿ ಅಣ್ಣ, ಹೇಳ್ರಿ. ಹಾ ರೀ. ಹಾ ರೀ ಅಣ್ಣ.
ಸೈಡ್ ನಿಂದ್ರಸೋದು ಚಲೋ
ಸುಮ್ಮ ರಿಸ್ಕ್ ಮಾಡ್ಕೊಳಕ್ ಹೋಗ್ಬೇಡ್ರಿ ನೀವು.
ಸುಮ್ ರಿಸ್ಕ್ ಮಾಡೋದು ಬ್ಯಾಡ್ರಿ, ಸೈಡಿಗೆ ಹಾಕೊಂಡ್ರಿ ಫಸ್ಟ್ ಗಾಡಿ.
ಹಾಂ, ನಾ ಅಷ್ಟೇ ಹೇಳತ್ತೇನ್ರಿ ನಾ. ಮತ್ತೆ ಸುಮ್ಮ
ಸೈಡ್ ನಿಂದ್ರಸ ವಾಪಸ್ ಅವ್ರಿಗೆ ಹಂಗಾರ ಮಾಡೋಣ.
ಹೇಳ್ರಿ ಅಣ್ಣ.
ಬರ್ರಿ, ಆ ಕಡೆ ಬರ್ರಿ, ಮಾತಾಡೋಣ.
ಇಲ್ಲ ಇಲ್ಲ, ಹೇಳ್ರಿ ನೀವು.
ಆ ಕಡೆ ಬರ್ರಿ, ನಾವು ನೀವು ಇಬ್ರು ಮಾತಾಡೋಣ.
ಹಂಗಲ್ರಿ ಅಣ್ಣ, ಈಗ ಇವ್ರು ನನ್
ಒಪ್ಪಿಗೆ ಆಗ್ಬೇಕ.
ಅಲ್ರಿ.
ನಿಮ್ಮ
ಜೀವ ತಿನ್ನಾಕ ನಿಂತಾರ್ರಿ
ನೀವು
ಜೀವಕ್ಕ ಏನು, ನಿಮ್ಮ
ಅವ್ರು.
ಅಲ್ರಿ ಅಣ್ಣಾರ ಕೇಳ್ರಿ,
ಜೀವಕ್ಕೆ ತೊಂದರೆ ಆಗಲ್ಲಂಗ ನಾವು ಮಾಡ್ಕೋತೇವಿ.
ನಿಮ್ ಜೀವಕ್ಕೂ ತೊಂದ್ರೆ
ಹಂಗಲ್ರಿ, ಅದೇ ಆಕ್ಟಿಂಗ್ ಮಾಡಿಬಿಟ್ರೆ
ನೀವು ಸುಮ್ಮಿರಿ,
ಆಗಲ್ರಿ. ನಾವೆಲ್ಲ
ಮುಗಿದೋತಲ್ರಿ, ನಮ್ ಜೀವ
ನೀವು
ನೀರ್ ಹಾಕ್ತಿವ್ರಿ, ನಾವ್
ಮುಗೀತ.
ಸುಮ್ಮಿರಿ, ನೀವು ಸುಮ್ಮಿರಿ, ನೀವು ಸುಮ್ಮಿರಿ,
ನೀರ್ ಹಾಕ್ತೇವ್ರಿ ಸರ್, ನಾವೆಲ್ಲ ನೀರ್ ಹಾಕ್ತೇವ್ರಿ. ಹಾ ಮಾತಾಡ್ರಿ ಮಾತಾಡ್ರಿ.
ಸುಮ್ ಕುಂದ್ರ ಅವ್ರು ಮಾತಾಡೋ ವಾಪಸ್ ಸರ್.
ನಾವು ನೀವು ಮಾತಾಡ್ಬೇಕು ಅಷ್ಟೇ.
ಹಾ ರೀ.
ಸುಮ್ ಬರ್ರಿ.
ಅಲ್ರಿ, ಇಲ್ಲೇ ಮಾತಾಡ್ರಿ, ಅವ್ರೇನು ಬ್ಯಾರೆದವ್ರ ಅಲ್ರಿ.
ಎರಡು ಮಾತು ನೀವು ನಿಮಗೆ ಆಗತ್ತೆ ಏನಿಲ್ವ?
ನಂಗ ಆಕೇತ್ರಿ, ಅವ್ರೇನ್ ಬ್ಯಾರೆದವ್ರ ಅಲ್ರಿ.
ಹಾಂ ಬರ್ರಿ, ಮಾಡೋಣ ಅಷ್ಟೇ. ಮಾಡೋಣ ಅಂದ್ರೆ ಮಾಡೋಣ,
ಅಲ್ರಿ, ನಾ ಹೇಳುದ್ ಕೇಳ್ರಿ ಅಣ್ಣ,
ಸರ ಮಾಡೋದು ಏನ್ ಇರಂಗಿಲ್ಲ.
ಮಾತಿಗೆ ಒಪ್ಕೋಬೇಕ
ಇಲ್ಲಿ ಕೇಳ್ರಿ, ಇಲ್ಲಿ ಕೇಳ್ರಿ
ನಾ ಮಾತಿಗೆ ಒಪ್ಕೋತೇನ್ರಿ.
ಸರ್. ಒಂದು ಮಾತು ಹೇಳಿ,
ಹೇಳ್ರಿ ಅಣ್ಣ.
ಸರ, ಕೇಳ್ರಿ
ನಾವು ನೀವು ಚರ್ಚೆ
ಇಲ್ಲಿ ಪ್ರೊಡ್ಯೂಸರ್ ಒಪ್ಪಿಸ್ರಿ ಅವ್ರಿಗೆ.
ಸರ.
ಮಾಡ್ಬೇಕ.
ಇಲ್ಲೇ ಮಾಡೋಣ್ರಿ ಅಣ್ಣ ಚರ್ಚೆ,
ಇಲ್ಲ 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 ಇಲ್ಲ, ನಿಮ್ಗೆ ಆಗುತ್ತೋ ಏನಿಲ್ಲೋ?
ಹಂಗಲ್ಲ ಸರ, ಇಲ್ಲಿ ಕೇಳ್ರಿ, ಒಂದ್ ನಿಮಿಷ ಕೇಳ್ರಿ, ಒಂದ್ ನಿಮಿಷ.
ನಂಗ ಆಗತ್ರಿ.
ಹಾಂ ಬರ್ರಿ ಮಾತಾಡೋಣ.
ಹೇಳ್ರಿ.
ಸರ ಹೇಳ್ರಿ
ಯಾರು ನಾ ಮಾಡ್ತೇನೆ ಅಷ್ಟ ಬರ್ಬೇಕು.
ಹಾ ರೀ, ನಮ್ದು ಹಂಗ ಐತ್ರಿ ಅಣ್ಣ.
ಸರ.
ನಾ ಏನ್ ಹೇಳ್ತೇನ್ರಿ, ಅದು ಸುಡಗಾಡ್ ದುನಿಯಾ ಇರ್ಲಿ ಹಂಗಾದ್ರೂ ಮಾಡಿಕೊಡ್ತೇನೆ.
ಹೇಳ್ರಿ, ಅವ್ರ ಪೇಮೆಂಟ್ ಬ್ಯಾರೆ ರೀ, ಮತ್ ಬೇಕಾದ್ರ ನಾ ಪೇಮೆಂಟ್ ಬ್ಯಾರೆ ಕೊಡ್ತೇನಿ. ಬ್ಯಾಡ್ರಿ ಅಣ್ಣ, ಹಂಗೆಲ್ಲ ಬ್ಯಾಡ್ರಿ ಅಣ್ಣ.
ಹಾಂ ಬರ್ರಿ. ಮತ್ತೆ ನಾ ರಿಕ್ವೆಸ್ಟ್ ಮಾಡ್ಕೊಂಡೆ ಬರ್ರಿಪ್ಪ.
ನಾನು ರಿಕ್ವೆಸ್ಟ್ ಮಾಡ್ಕೊಳತ್ತೇನಲ್ರಿ ಅಣ್ಣ, ನಾ ಏನ್ ನಾ ಜಗಳಕ್ ಬರತ್ತೇನ್ರಿ, ನಾ
ಹಾಂ ಮತ್ತೆ ಹೌದು ಬರ್ರಿಪ್ಪ ಅಂತ ಹೇಳಿನಿಲ್ರಿ.
ಸರ ಜಗಳ
ರಿಕ್ವೆಸ್ಟ್ ಮಾಡ್ಕೊಳತ್ತೇನೆ.
ನಿಮ್ಮ ವಿಚಾರ ನಿಮ್ಮ ವಿಚಾರ ರೀ.
ಜಗಳ ಅನ್ನಕ್ಕೆ ಏನಿಲ್ಲ ಇಲ್ಲಿ ನೋಡ್ರಿ.
ನೀವ ಯಾರ್ಯಾರಿಗೋ ಫೋನ್ ಹಚ್ಚಿ ಅವ್ರಿಗೆ ಏ ಬಾ ಇಲ್ಲಿ ಬಾ ಅಲ್ಲಿ ಬಾ ಅನ್ನತ್ತೀರ ಅಣ್ಣ.
ಯಾರಿಗೆ ನಾ ಬಾ ಅಂದ್ರೆ ನಮ್ದು ಕೆಲ್ಸದ ಬಗ್ಗೆ ಮಾತಾಡಿದ್ ನಾ ರವಿಗೆ.
ಏ ಅಣ್ಣ, ನೀವು ಗಿರ್ನಿ ಚಾಲ್ದಾಗದಿರೋ ಏನ್
ಹಾಂ ತಗೋರಿ ತಗೋ
ಹಾ
ಸೆಟ್ಲ್ಮೆಂಟ್ದಾಗದಿರೋ ನಮಗ ಹುಬ್ಬಳ್ಳಿ ಗೊತ್ತಿಲ್ಲ ಅನ್ರಿ ಅಣ್ಣ.
ಅಂದ್ರೆ ನಾವು ಇಲ್ಲಿ ಹುಬ್ಳಿ ಬಂದ್ರು ಕೆಲ್ಸಕ್ಕೆ ಬಂದಿರ್ತೇವ್ರಿ.
ಹಾ ರೀ, ಹಾ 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 ರೀ, ಹೌದನ್ರಿ ಅಣ್ಣ.
ನಮ್ಮ ಸೂಪರ್ವೈಸರ್ ಅವ
ಹಾ ಅಣ್ಣ ಹೋಗುನ್ರಿ, ಇಲ್ಲೇ ಬಾಜುಕ ಮಾತಾಡ್ದನ್ರಿ.
ಇಲ್ಲೇ ರೀ. ಹೊರಗೆ ಹೋಗುದ್ ಬೇಕಾಗಿಲ್ಲ, ಹೊರಗೆ ನಿಂದ್ರು ಇಲ್ಲಿ ಕಲ್ಲಿನಂತಲ್ಲಿ ಎರಡು ಮಾತು ಮಾತಾಡೋಣ ಅಷ್ಟೇ.
ಒಟ್ ಅವ್ರಿಗೆ ನಮ್ಮ ಮಾತು ಕೇಳಬಾರ್ದು ಅಷ್ಟ, ನಮ್ಮ ನಿಮ್ಮ ಇಬ್ಬರದರಿ ಅದ, ಹೌದಲ್ರಿ ಅಣ್ಣ?
ಹಾಂ ಹೌದು ಹೌದು ಹೌದು. ಹಾಂ ಅಷ್ಟೇ. ಅದಕ್ಕಿಂತ ಹೆಚ್ಚಿಗೆ ಏನೇ ಸುಡಗಾಡ ಒಂದು ಅವ್ರ
ಓಕೆ ರೀ.
ಅಲ್ಲೇ ಮ್ಯಾಗಿನವ್ರು ನೋಡ್ತಿರ್ತಾರ
ಪ್ರೇಮದಿಂದ ಐಕಟ್ಟ
ಹ್ಮ್
ಏನು
ನಮ್ಮ ನಿಮ್ಮ ಡಿಸ್ಕಸ್ ಆದ್ಮ್ಯಾಗ ಪ್ರೇಮದಿಂದ ಅವ್ರು ಕೊಡ್ಲಿಲ್ಲ ಅಂದ್ರೆ ಖುಷಿಲಿ ಹೋಗ್ತೀನಿ ನಾನು. ಮತ್ತೆ ಇನ್ನೂ ಏನು ಹೇಳ್ಬೇಕು ಅಷ್ಟೇ ರೀ.
ಹಾ ಹಾ ಆಯ್ತು ಬಿಡ್ರಿ.
ಹ್ಞೂ
ಇಷ್ಟ ಅಂದ್ರಲ್ಲಿ ನೀವು ಮುಗ್ದೋತ್ರಿ ಅಣ್ಣ. ಈಗ ಏನಿಲ್ರಿ, ಇದು ಹಂಗ ತಮಾಷೆ ಸಂಬಂಧ ಮಾಡಿದ್ರಿ. ನಾ ಹೇಳೋದ್ ಕೇಳ್ರಿ ಅಣ್ಣ, ನಾ ಹೇಳೋದ್ ಕೇಳ್ರಿ, ಅಲ್ಲಿ
ಹೇಳೋದು ಕೇಳ್ರಿ ಅಣ್ಣಾರಲ್ಲಿ.
ಹೇಳ್ರಿ.
ಪಿಕ್ಚರ್ ಶೂಟಿಂಗ್ ನಡ್ದಿಲ್ರಿ.
ಅದು ನಡಿಲಿಲ್ಲ ಅಂದ್ರೆ ಬೆಂಕಿಯಾಗ ಅಡ್ಡಾಡಿ ಬರ್ತೇನೆ ಬೇಕಾರ.
ತೋರಿ, ಇದು ನಮ್ ಸೈಡ್ಲಿಂತ್ರ ಒಂದು ಗಿಫ್ಟ್ ರೀ. ನಮ್ದು UTTARKARNATAKA PRANKS ಅಂತ ಹೇಳ್ರಿ ಅಣ್ಣ.
ಪ್ರ್ಯಾಂಕ್ಸ್ ಇಂದ ತಪ್ಪಾಗಿದ್ರೆ ಕ್ಷಮಿಸ್ರಿ.
ನಮ್ಲಿಂತ್ರ ಏನಾರ ತಪ್ಪಾಗಿದ್ರ ಕ್ಷಮಿಸ್ರಿ.
ಸರಿ.
ನಮ್ಮ ಕಡೆ ಇದ್ದ ಏನಾರು ತಪ್ಪಾದ್ರೆ
ನಾವ್ ಯಾವ
ಏ ಈ ವಿಡಿಯೋ ಅಪ್ಲೋಡ್ ಮಾಡ್ಬೋದಲ್ರಿ ನಾನು?
ಕ್ಷಮಿಸ್ರಿ. ಫಸ್ಟ್ ಮಾಡ್ಕೋರಿ
ಅಲ್ಲ, ಯಾಕಂತ ಒಂದ್ ಪರ್ಮಿಷನ್ ಕೇಳ್ಬೇಕಾಕೇತಿ.
ಮಾಡ್ಕೋರಿ ಮಾಡ್ಕೋರಿ, ಯಾರು ಬೇಡ ಅಂತಾರ್ರಿ.
ನಿಮ್ದ.